ಇದೇ ಪ್ಲೇಸಾ? ಮೊದಲೇ ಬರಕ್ ಹೇಳಿದ್ದು. ಹಲೋ ಪ್ರಸಾದ್, ಹೇಗಿದ್ದೀರಾ?
ಆರಾಮ್ ನೀವು?
ಹಾ, ಚೆನ್ನಾಗಿದ್ದೀನಿ. ಅದೇ ನಿಮ್ ಲೊಕೇಶನ್ ಹತ್ರ ಬಂದೆ, ಎಲ್ಲಿ ಬರ್ಬೇಕು ಗೊತ್ತಾಗ್ಲಿಲ್ಲ.
ಸೆಕೆಂಡ್ ಫ್ಲೋರ್, ಫಸ್ಟ್ ಫಸ್ಟ್ ಫ್ಲೋರ್ ಅಲ್ಲೇ ಇರೋದು.
ಹಾ, ಸೆಕೆಂಡ್ ಫ್ಲೋರ್ ಹತ್ಬೇಕಾ?
ಹೌದಾ?
ಓಕೆ, ಬಂದೆ. ಸೆಕೆಂಡ್ ಫ್ಲೋರಿಗೆ ಬಂದಾಯ್ತು. ಏನ್ ಪ್ರೋಗ್ರಾಮ್ ಅಂತ ಬೇರೆ ಗೊತ್ತಾಗ್ಲಿಲ್ಲ. ಡಿಫ್ರೆಂಟ್ ಆಗಿದೆಯಲ್ಲ, ಗೊಂಬೆ ಗಿಂಬೆ ಎಲ್ಲ ನೇತಾಕಿದ್ದಾರೆ, ಚೆನ್ನಾಗಿದೆ. ಹಾಯ್, ಹೇಗಿದ್ದೀರಾ? ಏನ್ ಬರ್ತಿದ್ದಂಗೆ ಗೊಂಬೆ ಎಲ್ಲ ನೇತಾಕ್ಬಿಟ್ಟಿದ್ದೀರಾ? ವೆಲ್ಕಮ್ಗ.
ಅಂದ್ರೆ ನಾನು ಮ್ಯೂಸಿಕಲ್ ವಿಡಿಯೋ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಆ ಸಾಂಗಿಗೂ ಈ ಗೊಂಬೆಗೂ ಒಂದು ಸಂಬಂಧ ಇದೆ.
ಓಕೆ, ಸಂಬಂಧ ಇದೆ.
ಹೌದಾ?
ಸೊ ಅದಕ್ಕೆ ನನಗೆ welcome ಮಾಡ್ಲಿ ಅಂತಾನೆ ಇಟ್ಬಿಟ್ಟಿದ್ದೀರಾ?
ಅಂದ್ರೆ ಪ್ರಮೋಷನ್ ಮಾಡ್ತಿರೋದು.
<laughs> ಸರಿ, ಅದೇನು ತೋರ್ಸ್ ಮತ್ತೆ ವಿಡಿಯೋ ಏನು ಅಂತ.
ಬನ್ನಿ ನೋಡೋಣ.
ಎಸ್,
ಊಟ ಮಾಡಿ ಮಕ್ಕಳ.
ಬೇಡ, ನೀನು ಕತೆ ಹೇಳಿದ್ರೆ ಅಷ್ಟೇ ನಾನು ಊಟ ಮಾಡೋದು.
ಅಯ್ಯೋ ಸರಿ ಆಯ್ತು, ಕತೆ ಹೇಳ್ತೀನಿ.
ಚಿತ್ರ ಬಿಡಿಸಿ ಕನಸ ನೆನೆಸಿ ದೋಣಿ ಸಾಗಿದೆ ಕಡಲ ತೀರದಿ, ಬೊಂಬೆ ಆಟದಿ ಕಥೆಯ ಹೇಳುವೆ ಮೂಕ ಅಜ್ಜಿಯ ಬಯಕೆ ತೀರಿ ಸ್ವಪ್ನ ಸಂಚಾರವ.
ಚೆನ್ನಾಗಿದೆ ಇದು, ಏನು ಅಂತೀರಾ?
ಹೌದು, ಅಂದ್ರೆ ಇದು ಪಪೆಟ್ಸ್ ನೆಲ್ಲ ಇಟ್ಟು ಒಂದು ಮ್ಯೂಸಿಕಲ್ ವಿಡಿಯೋ, ಅಂದ್ರೆ ಒಂದು ಅಟೆಂಪ್ಟ್. ಅಂದ್ರೆ ನೀವು ಯೂಟ್ಯೂಬಲ್ಲಿ ನೋಡಿದ್ರು ಎಲ್ಲೂ ನೋಡೋಕೆ ಸಾಧ್ಯ ಇಲ್ಲ. ಅಂದ್ರೆ ಪಪೆಟ್ಸ್ನ ಇಟ್ಟು ಒಂದು ಮ್ಯೂಸಿಕಲ್ ವಿಡಿಯೋ ಮಾಡಿದ್ರು. ಇನಿಷಿಯಲಿ ಅದೇ ಐಡಿಯಾ ಇದ್ದಿದ್ದು. ಈ ಅಜ್ಜಿ ಮತ್ತೆ ಕೃಷ್ಣ ರಾಧೆ ಈ ಮೂರು ಗೊಂಬೆಗಳು ಪ್ಲೇ ಮಾಡಿರೋದು.
ಈ ಮೂರೇ ಕ್ಯಾರೆಕ್ಟರ್ ಅಲ್ಲ ಇಲ್ಲಿ ವಿಡಿಯೋದಲ್ಲಿ ನಾವು ನೋಡಿದ್ದು.
ಹೌದು ಹೌದು ಹೌದು. ಅಂದ್ರೆ ಇದೇ ಮೂರು ಕ್ಯಾರೆಕ್ಟರ್ ಶ್ಯಾಡೋ ಪಪೆಟ್ಸ್ ಅಲ್ಲಿ ಇನಿಷಿಯಲಿ ಕತೆ ಬಂತಲ್ಲ, ಆ ಕಥೆಯಲ್ಲಿ ಕೂಡ ಇರೋದು.
ಸೊ ಇದು ಕೇಳೋಕ್ಕಿಂತ ಮುಂಚೆ ಫಸ್ಟ್ ನನಗೇನು ಗೊತ್ತಾ ಅನ್ಸಿದ್ದು, ಇದನ್ನ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನಾವು ಅವಾಗ ಚಂದನ ಟಿವಿಲಿ ಸೊ ಅವಾಗೆಲ್ಲ ಬರ್ತಾ ಇತ್ತು.
ಹೌದು.
ಅವಾಗ ನನಗೆ ನೋಡಿದ್ ನೆನಪು. ಅದಾದ್ಮೇಲೆ ನನಗೂ ಮರ್ತೋಗ್ಬಿಟ್ಟಿತ್ತು ಈ ಥರ ಹಿಂಗಿದೆಯಾ ಹಿಂಗೆ ಅಂತ. ಬಟ್ ಇವಾಗ ಮತ್ತೆ ಇಲ್ಲಿ ಯೂಟ್ಯೂಬಲ್ಲಿ ವಿಡಿಯೋ ನೋಡಿದಾಗ ಏನೋ ಒಂದು ಚೆನ್ನಾಗಿದೆ ಇದು, ಏನಕ್ಕೆ ಇದು ಫಸ್ಟ್ ಮಾಡಬೇಕು ಅಂತ ಐಡಿಯಾ ಬಂದಿದ್ದು ಯಾಕೆ, ಏನಕ್ಕೆ ಮಾಡಿದ್ದು?
ಅಂದ್ರೆ ಇನ್ಫ್ಯಾಕ್ಟ್ ನನಗೂ ಮರ್ತೋಗಿತ್ತು. ನಾನು ಒಮ್ಮೆ ಅಂಬರೀ, ನನ್ಗೆ ಇನ್ನೂ ನೆನಪಿರೋದು ಅಂಬರೀಶ್ ಸರ್ದು ಒಂದು ಫಿಲಮಲ್ಲಿ ನೋಡಿದ್ದೆ.
ಗೊಂಬೆ ಆಡ್ಸೋನು ಅಲ್ಲ,
ಅಲ್ಲ, ಇದು ಭವ್ಯಶ್ರೀ ಮೇಡಮು, ಮಾಲಾಶ್ರೀ ಮೇಡಮು ಮತ್ತು ಇವ್ರು ಈ ಕನ್ನಡ ಮಣ್ಣ ಈ ಹೆಣ್ಣಿನ ಅಂತ ಒಂದು ಸಾಂಗ್ ಇದೆ, ಸಾರಿ, ಆ ಸಾಂಗ್ ಅಂದರೆ ಆ ಫಿಲ್ಮ್ ಹೆಸರು ಮರ್ತೋಗಿದ್ದೀನಿ ನಾನು.
ಹಳೇದು. ಓಕೆ, ಹಾ.
ಅಲ್ಲಿ ಒಂದು ಒಂದು ಕತೆ ಹೇಳುತ್ತೆ ಗೊಂಬೆ. ಆ ನಂತರ ನಾನು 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 ಮರ್ತಿದ್ದೆ. ನಾನೊಂದು ನಾಲ್ಕೈದು ವಯಸ್ಸಲ್ಲಿ ಇದ್ದಾಗ ನೋಡಿದ್ದೆ. ಒಂದು ಒಂದು ಸಲ ನನ್ನ ಊರಲ್ಲಿ ಪ್ಲೇ ಮಾಡಿದ್ದಾರೆ ಶ್ಯಾಡೋ ಪಪೆಟ್ಸ್. ನನ್ನ previous short film Sangama Samagama ಅಲ್ಲಿ ಈ ಟೈಟಲ್ ಟ್ರ್ಯಾಕ್ ಇಡೋಣ ಅಂತ ಮಾಡಿಸಿದ ಸಾಂಗ್. ಆದರೆ ಅದು ಶಾರ್ಟ್ ಫಿಲ್ಮ್ ಆಗಿತ್ತಲ್ಲ, ಅದರಿಂದ ಲೆಂತ್ ಜಾಸ್ತಿ ಆಗಿಬಿಡುತ್ತೆ, ತಿರ್ಗಾ ಸ್ವಲ್ಪ ಬೋರ್ ಆಗುತ್ತೆ ಅಂತ ಸಾಂಗ್ ತೆಗೆದಿದ್ವಿ. ಆದರೆ ಈ ಸಾಂಗಲ್ಲೊಂದು ಅಂದರೆ ಪ್ರತಿ ಕಥೆಯಲ್ಲೂ ಒಂದು ಬ್ಯಾಕ್ ಸ್ಟೋರಿ ಮಾಡ್ಕೊತೀವಲ್ಲ, ಅದ್ರದ್ದು ಒಂದು ಬ್ಯಾಕ್ ಸ್ಟೋರಿ ಈ ಸಾಂಗಿನ ಆ್ಯಕ್ಚುಲ್ ಕತೆ.
ಹ್ಮ್ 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 ಹ್ಮ್
ಏನಂದರೆ ಅಜ್ಜಿ ಊಟ ಮಾಡಿಸ್ತಿದ್ದಾಳೆ. ಅಂದರೆ ಇನ್ಷಿಯಲಿ ನನ್ನ ಕಸಿನ್ ಅವ್ರ ಮಗುಗೆ ಊಟ ಮಾಡಿಸ್ಬೇಕಿದ್ರೆ ಒಂದು ಆ್ಯನಿಮೇಟೆಡ್ ವೀಡಿಯೋನ ಪ್ಲೇ ಮಾಡಿದರು. ಅದನ್ನ ನೋಡಿ ಅವ್ನು ಆರಾಮ್ಸೆ ತುಂಬ ಹಠ ಮಾಡ್ತಿರೋನು ಆರಾಮ್ಸೆ ಊಟ ಮಾಡಿದ್ದ. ಅದನ್ನ ನೋಡಿ ಓಕೆ ಮಕ್ಕಳಿಗೆ ಏನಾದರೂ ಮಾಡ್ಬೋದಲ್ಲ ಅಂತ.
ಹ್ಮ್ ಹ್ಮ್
ಅಂದರೆ ಟ್ವೆಂಟಿ ಟೂ ಅಲ್ಲಿ ಬಂದಿದ್ದ ಐಡಿಯಾ ಎಕ್ಸಿಕ್ಯೂಟ್ ಆಗಿರೋದು ಇವಾಗ.
ಹ್ಮ್ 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 ಆ್ಯಂಡ್ ಈಗ ನೀವು ಒಂದಷ್ಟು ಶಾರ್ಟ್ ಫಿಲಮ್ಸ್ಗಳು ಹಿಂದೆ ಮಾಡಿರೋದು ಅವೆಲ್ಲ ನೋಡಿದ್ದೀನಿ, ಒಬ್ಬ ಒಳ್ಳೆ ಟೆಕ್ನಿಷಿಯನ್ ಅಂತ ಗೊತ್ತು ನನಗೆ.
ಹಾಂ ಸರ್.
ಸೊ ಇವಾಗ ಇದನ್ನೆಲ್ಲ ಇಟ್ಕೊಂಡು ಈ ಥರ ಒಂದು ಮಾಡಬೇಕು ಅಂತ ಯಾಕೆ ಇವಾಗ ಆರ್ಟಿಸ್ಟ್ಗಳನ್ನೆಲ್ಲ ಇಟ್ಕೊಂಡು ನಾವು ಶಾರ್ಟ್ ಫಿಲಮ್ ಮಾಡೋದು ಹಿಂದಿನೂ ನೀವು ಮಾಡಿದ್ದೀರಾ.
ಹಾಂ
ಸೊ ಅದನ್ನ ಬಿಟ್ಟು ಗೊಂಬೆಗಳ ಮೂಲಕ ಈ ಥರದ್ದೊಂದು ಮಾಡಬೇಕು ಅಂತ ಅನ್ಸಿದ್ ಯಾಕೆ, ಮತ್ತು ಏನಕ್ಕೆ ಮಾಡಬೇಕು ಅಂತ ತೋರ್
ಸರ್, ಫಸ್ಟ್ ಏನಂದರೆ ತುಂಬ ಯೂನಿಕ್ಕಾಗಿ ಏನೋ ಒಂದು ಮಾಡಬೇಕಂತ ಐಡಿಯಾ ಇತ್ತು. ಇನ್ನೊಂದು ಏನಂದರೆ ನನ್ನ ಬಡ್ಜೆಟ್ಟಿಗೆ ಏನು ಕೂರುತ್ತೆ ಅನ್ನೋದು ಇತ್ತು.
ಹ್ಮ್ ನಮ್ಮ ಐಡಿಯಾ ತಕ್ಕನ ಬಜೆಟ್ ನೋಡ್ಬೇಕು ನಾವು.
ಹೌದು, ಅಂದರೆ ನಾನು ಫಸ್ಟ್ ಸ್ಟಾಪ್ ಮೋಷನ್ ವೀಡಿಯೋಲ್ಲಿ ಇಡೀ ಸಾಂಗ್ ತೋರಿಸೋಣ ಅಂತ ಪ್ಲ್ಯಾನ್ ಮಾಡಿದ್ದೆ.
ಹ್ಮ್ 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 ಹ್ಮ್
ಅದು ಮಿನಿಯೇಚರ್ ಸೆಟ್ ಹಾಕೋದಕ್ಕೇ ತುಂಬ ಕಾಸ್ಟ್ಲಿ ಆಗುತ್ತೆ. ತಿರ್ಗಿ ಅದು ಫ್ರೇಮ್ ಟು ಫ್ರೇಮ್ ಶೂಟ್ ಮಾಡಿ ಮಾಡೋದು ಕೂಡ ಅಂದರೆ ತುಂಬ ಟೈಮ್ ತೊಗೊಳ್ಳೋದು.
ಹ್ಮ್ ಹ್ಮ್
ಶೂಟ್ ಮಾಡ್ದಂಗೆ ಏನು ಪ್ರಾಬ್ಲಮ್ ಇಲ್ಲ, ಅಂದರೆ ಏನು ಬೇಕಿದ್ರೂ ಶೂಟ್ ಮಾಡೋದ್ರೆ ಬಡ್ಜೆಟ್ ಮಿನಿಯೇಚರ್ ಸೆಟ್ಟಿಗೆ ಒಂದು ಹೋಗುತ್ತಲ್ಲ ಅಂತ.
ಹ್ಮ್
ಆ ನಂತರ ಅಂದರೆ ಪೊಪೆಟ್ಸ್ ಇದೆಯಲ್ಲ, ಪೊಪೆಟ್ಸ್ನ ಯೂಸ್ ಮಾಡೋಣ ಅಂತ.
ಹ್ಮ್ ಹ್ಮ್
ಇನ್ನೊಂದು ಏನಂದರೆ ಈ ಕಲ್ಚರ್ ಒಂದು ಬೇಜಾರಾಗಿದೆ ಏನಂದರೆ ಈ ಕಲ್ಚರ್ ಇನ್ಫ್ಯಾಕ್ಟ್ ನಾನು ನಾನು ಮರ್ತೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇವಾಗ ಏನೋ ನಾನು ಫಿಲ್ಮ್ ಮೇಕರು ಏನೋ ಮಾಡೋಣ ಅಂತ ನೋಡಿದಾಗ ಇದೊಂದು ಕಲ್ಚರ್ ಇದೆ ಅಂತ ಗೊತ್ತಾಗಿದ್ದು.
ಹ್ಮ್
ಅಂದರೆ ನಾನು ಫಸ್ಟ್ ಒಂದು ಚಾನಲಲ್ಲಿ ಹೇಳಿದ್ದೆ ಐದು ಜನ ಮ್ಯಾಕ್ಸ್ ಇರೋದು ಅಂತ. ಆಮೇಲೆ ಮತ್ತೆ ಅವರೊಟ್ಟಿಗೆ ಇಂಟ್ರ್ಯಾಕ್ಟ್ ಮಾಡೋಣ ಗೊತ್ತಾಗಿದ್ದು, ಹೆಸರು ಇಲ್ಲದೆ ಅಂದರೆ ಏನು ಕ್ರೆಡಿಟ್ಸ್ ಇಲ್ಲದೆ ಮಾಡ್ತಿರೋರು ನಾರ್ತಲ್ಲಿ ಇದ್ದಾರಂತೆ.
ಓಕೆ.
ಅವರೊಂದು ಇಪ್ಪತ್ತು, ಎಲ್ಲರೂ ಕೌಂಟ್ ಮಾಡಿದ್ರೆ ಒಂದು ಇಪ್ಪತ್ತು ಜನ ಇದ್ದಾರೆ. ಅಂದರೆ ಒಂದು ಕಲ್ಚರ್ನ ಉಳಿಸ್ತಿರೋರು ಇಪ್ಪತ್ತೇ ಜನ, ಅಂದರೆ ಇಪ್ಪತ್ತು ಜನರ ಒಂದು ತಂಡ, ಅಂದರೆ ಇಪ್ಪತ್ತು ತಂಡಗಳಷ್ಟೇ.
ಹ್ಮ್ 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 ಹ್ಮ್
ಇಪ್ಪತ್ತು ತಂಡಗಳಲ್ಲಿ ಅಷ್ಟೇ ಈ ಕಲ್ಚರ್ ಇರೋದು. ಆದರೆ ಈ ಕಲ್ಚರ್ ಇನ್ಫ್ಯಾಕ್ಟ್ ಸೆವೆಂಟೀಸ್ ಅಲ್ಲಿ ಸ್ಟಾರ್ಟ್ ಆಗಿರೋದು.
ಹ್ಮ್ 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 ಹ್ಮ್
ನಾನು ಸೆವೆಂಟೀಸ್ ಏಯ್ಟೀಸ್ ಅಂದರೆ ನೈಂಟೀಸ್ ಅಲ್ಲಿ ಇದೀವಲ್ಲ, ತೌ thousand seven hundred eight hundred ಆ ಟೈಮಲ್ಲಿ ಎಂಟರ್ಟೈನ್ಮೆಂಟ್ಗೆ ಅಂತ ಸ್ಟಾರ್ಟ್ ಆಗಿರೋ ಕಲ್ಚರ್ ಅದು.
ಹ್ಮ್ ಹ್ಮ್. ಆ್ಯಂಡ್ ಇವಾಗ ಏನು ಗೊತ್ತಾ, ನನಗನ್ಸೋದು ಏನು ಅಂತಂದ್ರೆ ಅವಾಗ ಎಂಟರ್ಟೈನ್ಮೆಂಟ್ಗಳೇ ಇರಲಿಲ್ಲ, ಎಂಟರ್ಟೈನ್ಮೆಂಟ್ ಕಮ್ಮಿ.
ಹೌದೌದು
ನಾಟಕ ಅನ್ನೋದೇ ದೊಡ್ಡ ಎಂಟರ್ಟೈನ್ಮೆಂಟ್ ಅವಾಗ, ಸಿನಿಮಾಗಳು ಬರ್ತಿದ್ದು ಕಮ್ಮಿ.
ಹೌದು ಹೌದು
ಅವಾಗ ಇಂಥ ಒಂದಷ್ಟು ಕಲೆಗಳನ್ನ ನಮಗೆ ಒಂದು ಎಂಟರ್ಟೈನ್ ಮಾಡ್ತಾ ಇತ್ತು. ನಮಗೆ ಅಂದರೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಎಂಟರ್ಟೈನ್ ಮಾಡ್ತಿತ್ತು.
ಹೌದು
ಸೊ ಇವಾಗಂತೂ ಜಮಾನ ಎಂಟರ್ಟೈನ್ಮೆಂಟ್ ಜಮಾನ, ಮೊಬೈಲ್ ಇಟ್ಕೊಂಡ್ರೆ ನಿಮ್ಗೆ ಎಂಟರ್ಟೈನ್ಮೆಂಟ್ಗೆ ಎಲ್ಲೂ ಕೂಡ ಬರ ಇಲ್ಲ, ಅಷ್ಟು ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಸೊ ಅಂಥ ಟೈಮಲ್ಲಿ ಇವೆಲ್ಲ ಕಲೆಗಳು ನಶಿಸಿ ಹೋಗ್ತಾ ಇರೋದಂತೂ ನಾವು ನೋಡ್ತಾನೆ ಇದ್ದೀವಿ.
ಹಾಂ
ಬಟ್ ಈಗ ಇದನ್ನೆಲ್ಲ ಹ್ಯಾಂಡಲ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಆದಂಥ ಒಂದಷ್ಟು ನಿಪುಣತೆ ಇರಬೇಕು.
ಹೌದು.
ಹಿಂದ್ಗಡೆ ಕೂತ್ಕೊಂಡು ಕೈಯೆಲ್ಲ ಅಲ್ಲ, ಅದು ಹೆಂಗೆ ಇದಾರ ಈಗಲೂ ಅದನ್ನ ಮಾಡೋಕ್ಕೆ?
ಅಂದರೆ ಸರ್ ಹಾಂ ತುಂಬ ಕಮ್ಮಿ ಇದ್ದಾರೆ.
ತುಂಬಾ ಕಮ್ಮಿ.
ಇಲ್ಲಿ ಎರಡು ಕೈಗಳಿಗೆ ಇಲ್ಲಿದೆಯಲ್ಲ, ಇಲ್ಲಿ ಒಂದೊಂದು ಸ್ಟಿಕ್ ಬರುತ್ತೆ ಆ ಕಡೆ ಈ ಕಡೆ ಹೀಗೆ ಆಡ್ಸೋಕ್ಕೆ.
ಓಕೆ. ಹ್ಮ್ ಹ್ಮ್
ಇಲ್ಲಿ ಇಂದ ಒಂದು ಥ್ರೆಡ್ ಬರುತ್ತೆ, ಥ್ರೆಡ್ ಬಂದು ಅದಕ್ಕೊಂದು ರಿಬ್ಬನ್ ಬಂದು ಅದು ತಲೆಗೆ ಕಟ್ಟಿ, ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಕೆ ಜಿಸ್ ಅಷ್ಟೇ ಇರೋದು ಒಂದು ಎಲ್ಲ ಅಟೈರ್ ಎಲ್ಲ ಸೇರಿ.
ಓಕೆ. ಡಾಲ್. ಹಾಂ. ಹ್ಮ್.
ಅದು ಕಮ್ಮಿ ಯಾವ್ದು ವೆಯ್ಟ್ ಇದೆ ಅದನ್ನು ನೋಡಿ ಹಾಕಿರೋದು. ಒರಿಜಿನಲ್ ಒಂದು ಇದು ಎಪ್ಪತ್ತು ವರ್ಷ ಹಳೇ ಗೊಂಬೆಗಳು. ಶ್ರೀಕಾಂತ್ ಸರ್ ಅವ್ರ ಹೌದು, ಮೂರಕ್ಕೂ ಒಂದು ಸೆವೆಂಟಿ ಇಯರ್ಸ್ ಆಗಿದೆ.
ಎಪ್ಪತ್ತು ವರ್ಷ ಆಗಿದೆ ಇದಕ್ಕೆ.
ಅಂದರೆ ಪೇಂಟ್ ಎಲ್ಲ ಈಗ ಮತ್ತೆ ಮಾಡಿ ಈ ಅಟೈರ್ ಎಲ್ಲ ಇವಾಗ ಮಾಡಿರೋದು.
ಹಾಂ ಹಾಂ. ಓಕೆ.
ಮುಖಗಳು ಎಪ್ಪತ್ತು ವರ್ಷ ಆಗಿದೆ.
ಹ್ಮ್
ನೂರು ವರ್ಷ ಹಳೆ ಗೊಂಬೆಗಳು ಕೂಡ ಇದೆ. ಅದನ್ನು ಓವರಾಲ್ ಅಟೈರ್ ಹಾಕಿದಾಗ ಇಪ್ಪತ್ತು ಕೆ ಜಿ ಬರುತ್ತಂತೆ.
ಓ, ವೇಟ್ ಇದೆ.
ಹಾಂ ಹಾಂ ಹೌದು, ಅಂದರೆ ಅದು ಮಾಡೋದು ಈಸಿ ಏನಿಲ್ಲ. ಇದನ್ನು ಮಾಡಿದ್ದು ಬಂದು ಶ್ರೀಕಾಂತ್ ಅವರು ಅಂತ ಮೈಸೂರು ಪಪೆಟರ್. ಶ್ಯಾಡೋ ಪಪೆಟ್ ಸ್ಟಾರ್ಟಿಂಗ್ ಬರುತ್ತಲ್ಲ, ಅದು ಯಶೋಧ ಮೇಡಮ್ ಅಂತ ಇಲ್ಲಿ ಬೆಂಗಳೂರು ಮಾಡಿದ್ದು. ತುಂಬ ಕಷ್ಟ ಇದೆ, ಅಂದರೆ ನೋಡೋಣಾಗ ತುಂಬ ಈಸಿ. ಅಂದರೆ ಇವಾಗ ನಾನು ನನ್ನ ಫ್ರೆಂಡ್ಸ್ ಒಟ್ಟಿಗೆ ನಾನು ಸ್ಟಾರ್ಟಿಂಗೆಲ್ಲ ಫಸ್ಟ್ ಶೂಟ್ಗೆ ಹೋದಾಗ ಸರ್ ಈಗಲ್ಲ ಸರ್ ಹೀಗೆ ಕಂಪೋಸ್ ಮಾಡೋಣ, ಈ ಅಂದರೆ ಈ ಸ್ಟೆಪ್ಪೆಲ್ಲ ಮಾಡಿ ಅಂತ. ಅವರೊಮ್ಮೆ ಪ್ರಸಾದ್ ಒಂದು ನಿಮಿಷ ಬಂದು ಬರ್ತೀರಾ ಅಂದರೆ ಓಕೆ ಅಂತ ಹೋಗಿ ಒಂದು ನಿಮಿಷ ಇದು ಹೇಗೆ ಅಂತ ನನಗೆ ತೋರಿಸಿ ಅಂದರೆ, ಸರ್ ಏನಿಲ್ಲ ತುಂಬ ಸಿಂಪಲ್ ಅಂತ ಹಿಂಗೆ ಹಾಕಿ ಈಗ ಅನ್ನೋಕೆ ಹೋಗ್ತಿದ್ದೀನಿ, ನನಗೆ ಅವಾಗ ಗೊತ್ತಾಗ್ತಿದೆ ಓಕೆ. ಅವರು ಮೂರು ಜನ ಮಾಡಿದ್ದಾಯ್ತಾ, ಇಬ್ಬರಿಗೆ ಕತ್ತಿ ಹಿಡ್ಕೊಂಡಿತ್ತು ಫುಲ್ ಮುಗಿಸೋ ಅಷ್ಟರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆಲ್ಮೋಸ್ಟ್ ಒಂದು ಟೆನ್ ಅವರ್ಸ್ ಶೂಟ್ ಮಾಡೇ ಮಾಡ್ತೀವಲ್ಲ, ಟೆನ್ ಟ್ವೆಲ್ ಅವರ್ಸ್ ಅಂದರೆ ಎಷ್ಟೇ ರಿಸ್ಕ್ ಅಂದರೆ ಏನೇ ರಿಹರ್ಸಲ್ ಮಾಡದೆ ನಾವು ಕನ್ಸಿಸ್ಟೆನ್ಸಿಲಿ ಹೋಗ್ತೀವೋ ಒಂದು ಟ್ವೆಲ್ ಅವರ್ಸ್ ಶೂಟ್ ಮಾಡೇ ಮಾಡಿದ್ದೀವಿ.
ಹ್ಮ್ ಹ್ಮ್
ಆ ಟ್ವೆಲ್ ಅವರ್ಸಲ್ಲಿ ಅಂದರೆ ಕಂಪ್ಲೀಟ್ ಹೀಗೆ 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 ಮಾಡಬೇಕಿದ್ರೆ ಆಗೋ ಒಂದು ಇದೆಲ್ಲ
ಹ್ಮ್ ಸೊ ಇದರಿಂದ ಒಂದಷ್ಟು ಶ್ರಮ ಅಂತೂ ಇತ್ತು.
ತುಂಬ ಶ್ರಮ ಇದೆ ಸರ್. ಅಂದರೆ ನಾನು ಆ್ಯಕ್ಟರ್ಸ್ ಹತ್ರ ಆ್ಯಕ್ಟ್ ಮಾಡಿಸೋದು ತುಂಬ ಈಸಿ, ಆ್ಯಕ್ಟರ್ಸ್ ಗೊಂಬೆಗಳಾಗಿ ಆ್ಯಕ್ಟ್ ಆ್ಯಕ್ಟ್ ಮಾಡೋದು. ಇದು ಗೊಂಬೆಗಳ ಹತ್ರ ಆ್ಯಕ್ಟ್ ಮಾಡಿಸೋದು ಅಂತಂದರೆ ಅವರು ಅಂದರೆ ಫಸ್ಟ್ ಆಫ್ ಆಲ್ ಇದು ಎಕ್ಸ್ಪ್ರೆಷನ್, ಒಂದು ಎಕ್ಸ್ಪ್ರೆಷನ್ ಇದಾಯ್ತಾ, ಒಂದು ಇಡೀ ಬಾಡಿ ಲ್ಯಾಂಗ್ವೇಜಲ್ಲಿ ಒಂದು ಕತೆ ಹೇಳಿದೆ.
ಬಾಡಿ ಲ್ಯಾಂಗ್ವೇಜ್ ಅಲ್ಲೇ ನಿಮ್ಗೆ ಆಕ್ಟ್ ಮಾಡ್ಬೇಕು.
ಹಾಂ, ಅಂದರೆ ಅವ್ರ ಕತ್ತು ಅಳ್ಳಾಡ್ಸೋದಿದೆಯಲ್ಲ, ಅದರಿಂದ ಅಂದರೆ ಅವ್ರ ಎಕ್ಸ್ಪ್ರೆಷನ್ಗೆ ಒಂದು ಗೊಂಬೆ ಎಕ್ಸ್ಪ್ರೆಷನ್ ಸಿಗೋದು. ಅವರು ಎಷ್ಟು ಎಫರ್ಟ್ ಹಾಕಿದ್ರು ಅಂದರೆ, ಅಂದರೆ ಫಸ್ಟು ಒಂದು ಸಲ ಎರಡು ಸಲ ಶೂಟ್ ಮಾಡಿದ್ದೀವಿ. ಇದು ಫಸ್ಟ್ ಶೂಟಲ್ಲಿ ವಿ ಎಫ್ ಎಕ್ಸ್ ಪ್ರಾಬ್ಲಮ್ ಆಗಿತ್ತು. ಅಂದರೆ ರೋಟೋ ಮಾಡೋಕೆ ಮಾಡಬೇಕಿದ್ರೆ ನನಗಿರೋ ನಾಲೆಜಲ್ಲಿ ಮಾಡ ಮಾಡೋನಾಗ ಕಂಪ್ಲೀಟ್ ಆಗ್ತಿರಲಿಲ್ಲ. ಕೊಟೇಶನ್ ವಿ ಎಫ್ ಎಕ್ಸಲ್ಲಿ ಔಟರ್ ಸೋರ್ಸ್ ಮಾಡೋದಾಗ ಒಂದು ಲಕ್ಷ ಬಂತು. ಅವಾಗ ಶೂಟ್ ಮಾಡಿದ್ದು ಬೆಸ್ಟಲ್ಲಿ ಬೆಸ್ಟ್ ಇತ್ತು, ಅಂದರೆ ಪ್ರತಿಯೊಂದು ಎಕ್ಸ್ಪ್ರೆಷನ್ ಕೂಡ ಎಲ್ಲ. ಆದರೆ ಎರಡನೇ ಸಲ ಶೂಟ್ ಮಾಡಿದಾಗ ನಂಜುಂಡ ಅಂತ ಶ್ರೀಕಾಂತ್ ಅವ್ರ ಅಸಿಸ್ಟೆಂಟ್ ಒಬ್ಬ ಇದ್ದ, ಅವ್ನು ಇರಲಿಲ್ಲ. ಅವ್ನು ಇದ್ದಿದ್ರೆ ಇನ್ನೂ ಮೇ ಬಿ ಸ್ಟೆಪ್ಸಲ್ಲಿ ಬೇರೆ ಏನೋ ಆಗ್ತಿತ್ತೇನೋ. ತುಂಬ ಕಷ್ಟ ಇದೆ.
ಓಕೆ, ಸೊ ಇವಾಗ ನಾನು ಅವಾಗಲೇ ಹೇಳ್ದಂಗೆ ಒಂದಷ್ಟು ಶಾರ್ಟ್ ಫಿಲಮ್ಗಳೆಲ್ಲ ಮಾಡಿದ್ರೆ ಅದ್ರಲ್ಲಿ ಮೇಕಿಂಗ್ ವೈಸ್ ಕೂಡ ತುಂಬ ಚೆನ್ನಾಗಿತ್ತು. ಇವಾಗ ಪೊಪೆಟ್ ಇಟ್ಕೊಂಡು ಇವಾಗ ಏನೋ ಒಂದು ಮಾಡಿದ್ರೆ ಹೊಸ್ದಾಗಿ ಕೊಡಬೇಕು ಅಂತ. ಸೊ ಏನು ಏನಿದೆ ನಿಮ್ಗೆ ಐಡಿಯಾ? ನೆಕ್ಸ್ಟ್ ಏನೇನು ಮಾಡಬೇಕು ನೀವು, ಏನು ನಿಮ್ಮಿಂದ ನಾವು ಇನ್ನೂ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವ ಥರ ಎಂಟರ್ಟೈನ್ ಮಾಡ್ತೀರಾ ನಮ್ಗಳನ್ನ?
ಅಂದರೆ ಸುಮ್ಮನೆ ಹೇಳ್ದಾಗ ಏನೋ ಇರುತ್ತಲ್ಲ, ಈಗ ಡೆಲಿವರಿ ಬಾಯ್ಸ್ ಅಂತ ಇದು ನಾನು ಆ್ಯಕ್ಚುಲಿ ಯೂಟ್ಯೂಬ್ ಲಾಸ್ಟ್ ಕಂಟೆಂಟ್ ಅಂತ ಅಂದ್ಕೊಂಡಿದ್ದೆ. ಆದರೆ ಈ ಇದು ಮಾ ನಾನು ಫೀಚರ್ ಫಿಲ್ಮ್ ಕಳೆದ ಎರಡು ವರ್ಷದಿಂದ ನಾನು ಒಂದು ಒಂದೇ ಸಿನಿಮಾ ಕಂಪ್ಲೀಟಾಗಿ ಬರೆದಿರೋದು. ಆ ಸಿನಿಮಾ ಇವಾಗೇನು ರಿವೀಲ್ ಮಾಡೋ ಕಂಡೀಷನಲ್ಲಿ ಅಲ್ಲಿ ನಾನಿಲ್ಲ. ಫಸ್ಟ್ ಸೆಕೆಂಡ್ ಹಾಫ್ ಕಂಪ್ಲೀಟ್ ಬರ್ದಾಯಿತು, ಕಂಪ್ಲೀಟ್ ಸ್ಕ್ರಿಪ್ಟ್ ಆಗಿದೆ. ಸೆಕೆಂಡ್ ಹಾಫ್ ಕ್ಲೈಮ್ಯಾಕ್ಸ್ ಒಂದು ಪೋರ್ಷನ್ ಮಾತ್ರ ಸೀಕ್ವೆನ್ಸ್ ಬರೆದು ಡೈಲಾಗ್ ವರ್ಷನ್ ಬರ್ತಿರಲಿಲ್ಲ. ಫಸ್ಟ್ ಹಾಫಿಗೆ ಬರೆಯೋಣಕ್ಕೆ ಜಡ್ಜ್ಮೆಂಟೇ ಹೋಗಿತ್ತು ನನಗೆ.
ಹ್ಮ್ ಹ್ಮ್
ಅಂದರೆ ಸೆಕೆಂಡ್ ಹಾಫ್ ಎಷ್ಟು ಸೂಪರಾಗಿ ಆಗಿದೆ ಅಂದರೆ ಫಸ್ಟ್ ಹಾಫ್ ಆ ವಾವ್ ಫ್ಯಾಕ್ಟ್ರನ್ನ ಹೇಗೆ ಸಸ್ಟೈನ್ ಮಾಡೋದು ಅನ್ನೋ ಇದಾಗಿತ್ತು. ಓಕೆ, ಆ ಟೈಮಲ್ಲಿ ಸ್ವಲ್ಪ ದಿನ ನಿಲ್ಲಿಸೋಣ, ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಡೇಸ್ ನಿಲ್ಲಿಸೋಣ ಅಂತ. ಈ ಫಿಫ್ಟೀನ್ ಡೇಸ್ ಜಡ್ಜ್ಮೆಂಟ್ ಬರ್ಬೇಕಂದ್ರೆ ನಾವು ಕಂಪ್ಲೀಟ್ ಆ ಸ್ಕ್ರಿಪ್ಟಿಂದ ಆಚೆ ಬರಬೇಕು. ಆಚೆ ಬರೋಣ ಅಂತೇಳಿ ಡೆಲಿವರಿ ಬಾಯ್ಸ್ ಅನ್ನೋ ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿ, ಅಂದರೆ ಒಂದು ಮ್ಯೂಸಿಕಲ್ ವೀಡಿಯೋ ಮತ್ತು ಶಾರ್ಟ್ ಫಿಲ್ಮ್. ನಾನು ಫೀಚರ್ ಫಿಲ್ಮ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೆ ನಾನು ಒಂದು ಪ್ರಾಮಿಸ್ ಮಾಡ್ಕೊಂಡಿದ್ದೆ, ನೆಕ್ಸ್ಟ್ ನಾನು ಶಾರ್ಟ್ ಫಿಲ್ಮ್ ಮಾಡೋದಿಲ್ಲ ಅಂತ. ರೀಸನ್ ಏನಂದರೆ, ನಾನು ಪ್ರತಿ ಕತೆ ಅಂದರೆ ನಾನು ಐದು ಶಾರ್ಟ್ ಫಿಲ್ಮ್ ಟ್ವೆಂಟಿ ಟ್ವೆಂಟಿಯಿಂದ ಟ್ವೆಂಟಿ ಟೂ ಒಳಗಡೆ ಮಾಡಿದ್ದೆ. ಐದು ಶಾರ್ಟ್ ಫಿಲ್ಮ್ ಬರ್ದು ಬರೆಯೋ ಕತೆ ಎಲ್ಲ ಶಾರ್ಟ್ ಫಿಲ್ಮ್ಸ್ಗೆ ತಲೆಗೆ ಬರ್ತಿದೆ. ಮತ್ತು ಏನೋ ಒಂದು ಸೀನ್ ಬಂತಂದರೆ ಓಕೆ ಇವಾಗ ಶಾರ್ಟ್ ಫಿಲ್ಮ್ ಮಾಡೋಣ ಅಂತ. ಓಕೆ ಇವಾಗ ಈ ಅನ್ ಅದಕ್ಕೂ ಮೊದಲು ಈ ಕತೆ ಈ ಎರಡು ವರ್ಷ ಬರ್ದಿರೋದಕ್ಕೂ ಮೊದಲು ಒಂದೆರಡು ಕತೆ ಬರ್ಕೊಂಡಿದ್ದೆ. ಆವಾಗ ಅದೇ ಪ್ರಾಬ್ಲಮ್ ಆಗ್ತಿತ್ತು, ಇವಾಗ ಶಾರ್ಟ್ ಫಿಲ್ಮ್ಸ್ ತಲೆಗೆ ಬರಬಾರ್ದು ಅಂತ. ಓಕೆ ಮ್ಯೂಸಿಕಲ್ ವೀಡಿಯೋ ಮಾಡೋಣ, ಸಮಾಧಾನ ಆಗುತ್ತಲ್ಲ, ಐದು ನಿಮಿಷದ್ದು ಬೇಗ ಮುಗಿಯುತ್ತೆ ಅಂತ. ಆದರೆ ಅದು ತುಂಬ ಟೈಮ್ ತೊಗೊಂಡು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಎಷ್ಟೆಲ್ಲ ಇರಬೇಕಲ್ಲ, ಇದು ಪ್ರಮೋಷನ್ಗೆ ನಾನು ಎಷ್ಟು ಒದ್ದಾಡ್ತೀನಿ ಅಂತ ನನ್ನ ಮೀಡಿಯಾ ಫ್ರೆಂಡ್ಸಿಗೆ ಅಷ್ಟೇ ಗೊತ್ತು. ಅಂದರೆ ಕಳಿಸಿ ಲಿಂಕ್ ಕಳಿಸಿ, ಇಷ್ಟ ಆದರೆ ಬನ್ನಿ ಅಂತ. ನಿಮ್ಗೆ ಯೂಶ್ವಲಿ ನಿಮಗೇನಂದರೆ ನಾನು ನೀವು ತುಂಬ ಕ್ಲೋಸ್ ಇರೋದ್ರಿಂದ ಬನ್ನಿ ಇಲ್ಲಿ ತೋರಿಸ್ತೀನಿ ಅಂತ ಕರೆದಿದ್ದು. ಬೇರೆ ಎಲ್ಲರಿಗೂ ಕಳಿಸಿ ಅವರಿಂದ ಪ್ರಮೋಷನ್ಗೆ ಹೆಲ್ಪ್ ತೊಗೊಂಡಿದ್ದು. ಅದೇನಂದರೆ ನೀವು ನೋಡಿದ್ರೆ ನೀವೇ ಬಂದು ಪ್ರಮೋಟ್ ಮಾಡ್ತೀರಾ.
ಆ್ಯಂಡ್ ಎಷ್ಟೋ ಜನಕ್ಕೆ ನಾನು ಹೇಳಬೇಕು, ಇವರು ಇದು ಫಸ್ಟ್ ಮಾಡಿದ್ದಲ್ಲ, ಹಿಂದೆನೂ ಒಂದಷ್ಟು ಮಾಡಿದ್ದಾರೆ. ಆ್ಯಂಡ್ ನೀವು ಅಲ್ಲಿ ನೋಡ್ತಾ ಇದ್ರೆ shield Prasad Kanteerava, assistant director for triple seven Charlie cinema.
ಅದು ಏನಂದರೆ ನಿನ್ನೆ ಬಂದಿದ್ದು, ನಿನ್ನೆ ಕಳಿಸಿದ್ರು.
Okay,
ಇವತ್ತು ನನ್ಗೆ ಫುಲ್ ಸರ್ಪ್ರೈಸ್. ಇವಾಗ ನನ್ನ ಇದು ಬರಬಾರ್ದಂತಲೇ ಇದ್ದೆ ಅಲ್ಲ, ಅಂದರೆ ಇದು ಶಿವನ್ ಸ್ಟ್ಯಾಚು ಅಲ್ಲ, ನಾನು ಪರ್ಸ್ನಲಾಗಿ ತುಂಬ ನಂಬ್ತೀನಿ, ಅದಕ್ಕೆ ದೇವರಿರಲಿ ಅಂತ ಇವಾಗ ಬೆಳಗ್ಗೆ ಇಟ್ಟಿದ್ದೆ.
ಯಾಕೆ? ಸೊ ದೇವರು ದೇವ್ರ ಫೋಟೋ ಬದಲು ಅದೊಂದು ಇರ್ಲಿ ಸ್ಟ್ಯಾಚು ಅಂತ.
ಹಾಂ, ಅಂದರೆ ಸಾಯಿಬಾಬಾನೂ ಇದೆ, ಎರಡೂ ದೇವ್ರನ್ನ ನಾನು ತುಂಬ ನಂಬ ನಂಬ್ತೀನಿ.
ಸೊ ಹೆಂಗೆ ರಕ್ಷಿತ್ ಶೆಟ್ಟಿ ಜೊತೆ ಕೆಲಸ ಮಾಡಿದಾಗ ಹೆಂಗೆ ಏನೇನೆಲ್ಲ ಅನುಭವ ಆಯ್ತು ನಿಮ್ಗೆ?
ಹಾಂ, ಸೂಪರ್ ಎಕ್ಸ್ಪೀರಿಯನ್ಸ್.
ಓಕೆ,
ಆದರೆ ಇವಾಗ ಇದನ್ನ ಪ್ರಮೋಟ್ ಮಾಡೋಣ ಆಯಿತಾ.
ಎಸ್, ಇವಾಗ ಏನಿದ್ರು ನೆಕ್ಸ್ಟ್ ಫೀಚರ್ಸ್ ಸಿನಿಮಾಗಳ ಬಗ್ಗೆ ಆ್ಯಂಡ್ ಡಾಲ್ಗಳ ಬಗ್ಗೆ.
ಹೌದೌದು,
ಸ್ಟಾರ್ಟಿಂಗ್ ನಾನು ಬರ್ತಾ ಇರ್ಬೇಕಾದ್ರೆ ನೋಡಿದ್ನಲ್ಲ ಡಾಲು
ಇದು ಇದೇ ಡಾಲ್ ಅಲ್ಲಿ ನಿಮ್ಗೆ ಇವಾಗ ಶಿಫ್ಟ್ ಮಾಡಿಸಿರೋದು.
ಅಲ್ವಾ, ಇವಾಗ ಹಿಂಗಿದೆ. ಅದು ನೋಡ್ತಿದ್ದಾಗ ಟ್ರೆಡಿಷ್ನಲ್ ಆಗಿದೆ, ಓಕೆ ಅದೊಂದಾಯ್ತು. ಸ್ಟಾರ್ಟಿಂಗ್ ಡಾಲ್ ಅಲ್ಲಿ ಇದ್ದಾಗ ನನಗೆ ಭಯಾನೇ ಆಗೋಯ್ತು. ಈಗೆಲ್ಲ ಒಂದು ಹಾರರ್ ಸಿನಿಮಾದಲ್ಲಿ ಎಲ್ಲ ಹೊಡೆದಿರ್ತಾರಲ್ಲ ಗೊಂಬೆಗಳೆಲ್ಲ, ಏನಕ್ಕೆ ಹಿಂಗೆ ಇಟ್ಕೊಂಡಿರ್ತಾರಲ್ಲಪ್ಪ ಅಂತ ಅನ್ಕೊಂಡೆ.
ಅದು ಇನ್ನೊಂದಷ್ಟು ಮೀಡಿಯಾ ಸ್ನೇಹಿತರು ಬರ್ತಿದ್ರಲ್ಲ, ಅವರು ಮುಂದೆಗಡೆ ಆಫೀಸ್ಗೆ ಬರಬೇಕಿದ್ರೆ ಎರಡು ಆಫೀಸ್ ಇದೆಯಲ್ಲ, ಯಾವ ಆಫೀಸ್ ಯಾವ ಆಫೀಸ್ ಅಂತ ಕೇಳೋರು. ಅದಕ್ಕೆ ಓಕೆ ಗೊಂಬೆ ಗೊಂಬೆ ಇದೆ ಬನ್ನಿ ಅಂತ ಇಟ್ಟಿದ್ದೆ.
ಗೊತ್ತಾ? ಸ್ಟಾರ್ಟಿಂಗ್ ನಿಜಕ್ಕೂ ನನಗೂ ಒಂಥರ ಭಯ ಆಯ್ತು ಸ್ಟಾರ್ಟಿಂಗ್ ನೋಡಿ, ಬಟ್ ಅದೊಂದು ಟ್ರೆಡಿಷ್ನಲ್ ಆಗಿತ್ತಲ್ಲ ಅಂತ ಒಂಚೂರು ಓಕೆ ಅಂತ ಸಮಾಧಾನ ಆಯ್ತು. ಬಟ್ ಇವ್ರು ಬಂದು ಹೇಳ್ದಾಗಲೇ ಗೊತ್ತಾಗಿದೆ ಈ ಥರದ್ದೆಲ್ಲ ಇದೆ ಒಳಗಡೆ ಅಂತ.
ಅಂದರೆ ನೀವು ಆ ಸೆಟ್ಟಿಗೆ ಹೋದರೆ, ಅಂದರೆ ಈ ಇದೆಲ್ಲ ಇರೋ ಒಂದು ಶೆಡ್ ಇದೆ, ಆ ಸೆಟ್ ಒಳಗಡೆ ಹೋದರೆ ಪ್ರತಿಯೊಂದು ಗೊಂಬೆನೂ ಒಂದೊಂದು ಕ್ಯಾರೆಕ್ಟ್ರಾಗೆ ಅನಿಸುತ್ತೆ ನಿಮಗೆ.
ಹ್ಮ್
ಅಂದರೆ ನಾನು ಚಾರ್ಲಿ ಅಸಿಸ್ಟ್ ಮಾಡಬೇಕಿದ್ರೆ, ನಾನು ಫಸ್ಟ್ ಚಾರ್ಲಿಗೆ ಅಸಿಸ್ಟ್ ಮಾಡೋಕ್ಕೂ ಮೊದಲು ನಂಗೆ ಪೆಟ್ಸ್ ಮೇಲೆಲ್ಲ ಅಟ್ಯಾಚ್ಮೆಂಟ್ ಇಲ್ಲ. ಇವತ್ತಿಗೂ ನಾವು ಚಾರ್ಲಿನ ಅವಳು ಇವಳು ಅಂತಲೇ ಕರೆಯೋದು, ಅಂದರೆ ಒಂದು ಮನುಷ್ಯಳಾಗೆ ನೋಡೋದು, ಇಡೀ ಕ್ರೂ ಹಾಗೆ.
ಹಾ
ಇವಾಗ ಆ್ಯಕ್ಚುಲಿ ಇವ್ ಅಂದರೆ ಇವ್ರುಗಳೊಟ್ಟಿಗೂ ನಾನು ಹಾಗೆ ಇಂಟ್ರ್ಯಾಕ್ಟ್ ಮಾಡೋ, ಇಡೀ ನನ್ನ ಟೀಮ್ ಕೂಡ ಹಾಗೆ, ಇವಳು ಇವನು ಅನ್ನೋ ಹಾಗೆ.
ಅವರು ಕ್ಯಾರೆಕ್ಟರ್ ಅವ್ರು ಆರ್ಟಿಸ್ಟ್ ಅನ್ನೋ ಥರ.
ಹಾಂ, ಅಂದರೆ ಅಲ್ಲಿ ಈ ನಂಜುಂಡ ಮತ್ತು ಶ್ರೀಕಾಂತ್ ಸರ್ ಎಲ್ಲ ಹೇಗೆ ಮತ್ತು ಸರ್ ಆ ಗೊಂಬೆ ಅಂತಂದರೆ ಅವನಾ, ಅವ್ನು ಕರ್ಕೊಂಬಾ ಅಂತ. ಇನ್ನು ಇವಳು ಇನ್ನೊಬ್ಳು ಸತ್ಯಭಾಮೆ ಅಂತಿದ್ಲು ಪ್ರೀವಿಯಸ್ ಫಸ್ಟ್ ಇದು ಮಾಡಿದಾಗ.
ಹ್ಮ್ ಹ್ಮ್ ಹ್ಮ್
ಅವಳನ್ನ ತರಬೇಕಿರೋ ನಂಜುಂಡ ಅವಳನ್ನ ಹೇಗೆ ಹೊಗಳಿದ್ದ ಅಂದರೆ, ಇವಳು ಎಷ್ಟು ಸುಂದರವಾಗಿದ್ದಾಳೆ ಅಂದರೆ ಇವಳಿಗೆ ಪ್ರಪಂಚದಲ್ಲಿ ಇರೋ ಅಷ್ಟು ಕೊಬ್ಬಿದೆ, ಅಂದರೆ ಅಷ್ಟು ಹಠಮಾರಿ ಅಂತ.
ಹ್ಮ್ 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 ಹ್ಮ್
ಅಂದರೆ ಅವಾಗ ನನ್ಗನ್ಸಿದೆ ಹೌದಲ್ಲ ಅಂತ. ಒಮ್ಮೊಮ್ಮೆ ಇವ್ರ ಮುಖಗಳು ನೋಡಿದಾಗ ಓಕೆ ಇವರೆಲ್ಲ ಒಂದೊಂದು ಕ್ಯಾರೆಕ್ಟರ್ ಅನ್ಸುತ್ತೆ.
ಓಕೆ. ಇವಾಗ ಹಾಕೊಂಡಿದ್ರೆ ನೆಕ್ಸ್ಟ್ ನಿಮ್ಮ ಫಿಲಮ್ಗಳಲ್ಲೂ ಕೂಡ ಏನಾದ್ರು ಯೂಸ್ ಮಾಡ್ತೀರಾ?
ಇವಾಗ ಬರ್ದಿರೋ ಸಿನಿಮಾ ಇಲ್ಲ ಸರ್, ಅಂದರೆ ಕಂಪ್ಲೀಟ್ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇರೋ ಒಂದು ಕಂಪ್ಲೀಟ್ ಫಿಲ್ಮ್.
ಹ್ಮ್ ಹ್ಮ್
ಅಂದರೆ ಕಮರ್ಷಿಯಲ್ ಅಂದ ತಕ್ಷಣ ಹೊಡೆದಾಟ ಬಡದಾಟ ಇರೋ ಸಿನಿಮಾ ಅಲ್ಲ, ಅಂದರೆ ಎಲ್ಲ ಜನ ಕಂಪ್ಲೀಟಾಗಿ ಎಂಟರ್ಟೈನ್ಮೆಂಟ್ ಇರೋ ಸಿನಿಮಾ ಆದರೆ ಕಮರ್ಷಿಯಲ್ ಸಿನಿಮಾ. ಅಂದರೆ ಪ್ಯಾರಲ್ ಫಿಲ್ಮ್ ಬೇಸಿಕಲಿ ನಾನು ಬರ್ಕೊಂಡಿರೋದು, ಆ ಸಿನಿಮಾಲಿಲ್ಲ. ಇವಾಗ ಅನಿಸುತ್ತೆ ಇದನ್ನೆಲ್ಲ ಇಟ್ಟೊಂದು ಸಿನಿಮಾ ಮಾಡೋಣ ಅಂದರೆ, ಇದೊಂದು ಅಲ್ಲ, ಇದೊಂದು ಐದು ಥರದ್ದು ಪಪೆಟ್ಸ್ ಇದೆ, ಅದನ್ನೆಲ್ಲ ಇಟ್ಟು ಯಾವಾಗಾದರೂ ಒಮ್ಮೆ ಡೈರೆಕ್ಟ್ ಮಾಡಿಲ್ಲ ಅಂದ್ರೆ ಫ್ರೆಂಡ್ಸ್ ಒಟ್ಟಿಗೆಲ್ಲ ಸೇರಿ ಒಂದು ಪ್ರೊಡಕ್ಷನ್ ಮಾಡೋಣ.
ಹಂಗೆ ಇವಾಗ ನೀವು ಹೇಳಿದ್ರಿ ಡಾಲ್ಗಳು ಒಂದು ಸೆವೆಂಟಿ ಇಯರ್ಸ್ ಆಯ್ತು ಅಂತ. ಸೊ ಇವಾಗ್ಲೂ ಈ ತರ ಏನಾದ್ರು ಮ್ಯಾನುಫ್ಯಾಕ್ಚರ್ ಆಗುತ್ತಾ ಡಾಲ್ಗಳು ಬೇಕು ಅಂತಂದ್ರೆ? ಇಲ್ಲ
ಮ್ಯಾನುಫ್ಯಾಕ್ಚರ್ ಆಗುತ್ತಂತೆ, ಅಂದರೆ ರಿಕ್ವೈರ್ಮೆಂಟ್ ಇದ್ದರೆ ತುಂಬ ತುಂಬ ಕಾಸ್ಟ್ಲಿ ಇದೆ ಅಂತೆ ಸರ್.
ಎಲ್ಲಿ? ಕರ್ನಾಟಕದಲ್ಲಿ?
ನನ್ನೂರು Channapattana, ನನ್ನೂರಲ್ಲೇ ಆ್ಯಕ್ಚುಲ್ ಗೊಂಬೆಗಳಾಗೋದು.
ಹೌದು, ಗೊಂಬೆಗಳ ಊರು.
ಅದೇ ಆ ವಾಡಿಕೆನೂ ಹೋಗ್ಬಿಟ್ಟಿದೆ.
ಅಲ್ಲೂ ಇಲ್ಲ ಈಗ.
ಇಲ್ಲ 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 ಇಲ್ಲ
ಎಲ್ಲಿ ಸಿಗುತ್ತೆ ನಿಮ್ಗೆ ಇನ್ನ ಏನಾದ್ರು ಒಂದಷ್ಟು ಗೊಂಬೆಗಳು ಬೇಕು ಈ ತರ?
ಸರ್. ಅವ್ರು ಶ್ರೀಕಾಂತ್ ಸರ್ನೇ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಒಂದೆರಡು ಜಾಗಗಳು ಆ್ಯಕ್ಚುಲಿ ಅವರ ಅವರ ಸೆಟ್ಟಲ್ಲಿ ಅವ್ರು ಮಾಡ್ಕೊತಿರೋದು ನೋಡಿದೆ ನಾನು, ಅವ್ರವರೇ ಮಾಡ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಈ ಕಲ್ಚರ್ ಅಂತೂ ಹೋಗಿದೆ ಸರ್. ನನಗೆ ಇದು ಟ್ರಿಬ್ಯೂಟ್ ಅಂತ ಕೂಡ ಆಗಬೇಕು. ನಂದು ಮ್ಯೂಸಿಕಲ್ ವೀಡಿಯೋ ಪ್ರಮೋಟ್ ಆಗೋದ್ರ ಜೊತೆ at least puppets first of all ನನಗೆ ತುಂಬ ಗಿಲ್ಟಿದೆ. ನಾನೊಬ್ಬ ಸೆಲ್ಫಿಶ್ ಫಿಲ್ಮ್ ಮೇಕರ್ ಆಗಿ ನಾನು ಅಂದರೆ ನನ್ನ ಪ್ರಾಜೆಕ್ಟಿಗೆ ಬೇಕಂತ ಹೋಗಿ ಹೋದಾಗ ಈ ಇದ್ರ ಬಗ್ಗೆ ಒಂದು ನಾಲೆಜ್ ಬಂದು ಈ ಕಲ್ಚರ್ ಹಾಳಾಗ್ತಿದೆ ಅಂತ ಗೊತ್ತಾಗಿರೋದು. ಫಸ್ಟ್ ಆಫ್ ಆಲ್ ಈ ಕಲ್ಚರ್ ಮೇಲೆ ನಮ್ಗೊಂದು ನಾನು ನೋಡಿರೋದು ಒಂದೇ ಸಲ ಸರ್, ಒಂದೇ ಸಲ ನೋಡಿರೋದು. ಇವಾಗ ನೀವು ನೋಡಿದ್ರು ನನ್ನ ಸಾಂಗಿಂದ ನೋಡಿದ್ದೀರ ಇವಾಗ, ಅಂದರೆ ಲೈವಲ್ಲಿ ನೋಡಿದ್ರೆ ನಾನು ಒಂದೇ ಸಲ ನೋಡಿರೋದು ಇದು. ಆ ನಂತರ ನನಗೆ ನಮ್ಮ ಕಲ್ಚರ್ ಅನ್ನೋದು ಒಂದು ಅಟ್ಯಾಚ್ಮೆಂಟ್ ಇದೆ ಅಂದರೆ ಎಷ್ಟೋ ಕಲ್ಚರ್ಗಳಿದೆ. ನನ್ನ ನನಗಂತೂ ಇವಾಗ ತಲೆ ಅಲ್ಲಿ ಇಲ್ಲ, ಇದೊಂದೇ ಗೊತ್ತು ಗೊತ್ತಿರೋದು. ಇದೊಂದು ಕಲ್ಚರ್ ಬೇಸಿಕಲಿ ಫಸ್ಟ್ ಫಿಲ್ಮ್ ಅನ್ನೋದು ಅಂದರೆ ಫಿಲ್ಮ್ ಮೇಕರ್ಸ್ ಆಗಿ ಇಲ್ಲಿ ಇಲ್ಲಿ ಸುಬ್ಬಯ್ಯ ನಾಯ್ಡು ಅವ್ರದ್ದು ಒಂದು ಫಸ್ಟ್ ಸಿನಿಮಾ ಬಂತು ಅಂತ ಇದೆ. ಆ್ಯಕ್ಚುಲಿ ಸಿನಿಮಾಗಳು ಸ್ಟಾರ್ಟ್ ಆಗಿರೋದು ನೋಡಿದ್ರೆ ಶ್ಯಾಡೋ ಪಪೆಟ್ಸ್ ಸ್ಕ್ರೀನ್ ಮೇಲೆ ಕ್ಯಾರೆಕ್ಟರ್ಗಳು ಪ್ಲೇ ಆಗೋದಲ್ವಾ, ಶ್ಯಾಡೋ ಪಪೆಟ್ಸಲ್ಲಿ ಸ್ಕ್ರೀನ್ ಇಟ್ಟು ಕತೆಗಳು ಹೇಳ್ತಿದ್ದಾರೆ, ಅದೊಂದು ಫಿಲ್ಮೇ.
ಹ್ಮ್ ಹ್ಮ್
ಮೇ ಬಿ ಆಗ ರೀಲ್ ಇರಲಿಲ್ಲ, ಸ್ಟೋರ್ ಆಗಿಲ್ಲ, ಕೆಳಗಡೆ ಒಂದು ಕ್ಯಾರೆಕ್ಟರ್ಸ್ ಇದ್ದು ಒಂದು ಫಿಲ್ಮೇ ಪ್ಲೇ ಮಾಡಿರೋದಲ್ವ. ತೀರಾ ಥಿಯೇಟರ್ ಆದರೂ ಅಷ್ಟೇ, ಅದನ್ನು ಅಂದರೆ ಈ ಇಲ್ಲಿಂದ ಸ್ಟಾರ್ಟ್ ಆಗಿರೋದು ನನ್ನ ಪ್ರಕಾರ. ಅಂದರೆ ಈ ಶ್ಯಾಡೋ ಸ್ಕ್ರೀನ್ ಹಾಕಿ ಕ್ಯಾರೆಕ್ಟರ್ಸ್ ಪ್ಲೇ ಆಗ್ತಿದೆ ಅಲ್ಲಿಂದ ಫಿಲ್ಮ್ ಸ್ಟಾರ್ಟ್ ಆಗಿದೆ ಅನ್ನೋದೊಂದು ಫೀಲ್ ಈ ಶಾರ್ಟ್ ಫಿಲ್ಮ್ ಅಂದರೆ ಸಾರಿ ಈ ಮ್ಯೂಸಿಕಲ್ ವಿಡಿಯೋ ಮಾಡಬೇಕಿದ್ರೆ ಬಂದಿದ್ದು. ಈ ಥರ ತುಂಬ ಕಲ್ಚರ್ಗಳು ಸ್ಪಾಯ್ಲ್ ಆಗ್ತಿದೆ. ಮೇ ಬಿ ನಮ್ಮ ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟ್ಗಳು ಇನಿಷಿಯೇಟ್ ಮಾಡಿ ಏನಾದರೂ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಅವರು ನೀವು ಒಮ್ಮೆ ಏನಾದರೂ ಈ ಇಂಟರ್ವ್ಯೂ ಮಾಡಿದ್ರೆ ಪಪೆಟರ್ಸ್ ಒಟ್ಟಿಗೆ ಅವ್ರದ್ದು ಬೇಜಾರುಗಳೇ ತುಂಬ ಇದೆ.
ಹ್ಮ್
ಅಂದರೆ ಅವ್ರಿಗೆ ಸಪೋರ್ಟೇ ಸಿಕ್ಕಿರೋದಿಲ್ಲ. ಒಂದು ಗೌರ್ಮೆಂಟ್ ಆಫೀಸಿಗೆ ಹೋದರೆ ಅವ್ರನ್ನ ಸರಿಗೆ ಎಂಟರ್ಟೈನ್ ಮಾಡಿರೋದಿಲ್ಲ, ಅಂದರೆ ಒಳಗಡೆ ಕರೆದು ಕೂರಿಸಿ ಏನಂತಲೂ ವಿಚಾರಿಸಿರೋದಿಲ್ಲ. ಆ ಥರದ್ದೆಲ್ಲ ಸರಿ ಹೋದರೆ ಮೇ ಬಿ ಇನ್ನೊಂದಷ್ಟು ಕಲ್ಚರ್ ಉಳಿಯುತ್ತೆ.
ಇವಾಗ ಸಾಂಗ್ ಮಾಡಿದ್ದೀರಾ, ಸೊ ಈ ಮೂರು ಡಾಲ್ನ ಇಟ್ಕೊಂಡು ಸಾಂಗ್ ಮಾಡಿದಿರಾ. ಸೊ ಇದನ್ನ ಇವಾಗ ನೀವು ಹೇಳ್ದಂಗೆ ಹಿಂದೆ ಡ್ರಾಮಾ ಇತ್ತು. ಸೊ ಇವಾಗ ಈ ಥರದ್ದೇ ಒಂದಷ್ಟು ಪಪೆಟ್ಗಳನ್ನ ಇಟ್ಕೊಂಡು ಒಂದು ಶಾರ್ಟ್ ಫಿಲಮ್ ಥರ ಏನಾದರೂ ಮಾಡ್ತೀನಿ ಅಂದ್ರೆ ಏನು ಬಡ್ಜೆಟಲ್ಲಿ ಆಗ್ಬೋದು?
ಇದು ಅಂದರೆ ಆ ಥರ ಪ್ಲ್ಯಾನ್ ಮಾಡಿದ್ರೆ ಬೇಸಿಕಲಿ ಸ್ಕ್ರಿಪ್ಟ್ ಮೇಲೆ ಬಡ್ಜೆಟ್, ಅಂದರೆ ಸುಮ್ಮನೆ ಪ್ರೊಡಕ್ಷನ್ ಯಾರೂ ಹೇಳೋಕ್ಕಾಗಲ್ಲ.
ಸ್ಕ್ರಿಪ್ಟ್ ಮೇಲೆ ಆಗುತ್ತೆ,
ಯಾರೊಬ್ಬ ಸೆನ್ಸಿಬಲ್ ಫಿಲ್ಮ್ ಮೇಕರ್ ಕೂಡ ಈ ಗೊಂಬೆಗಳನ್ನ ಇಟ್ಟು ಈ ಬಡ್ಜೆಟ್ ಆಗುತ್ತೆ ಅಂತ ಹೇಳೋದಿಲ್ಲ. ಫಸ್ಟ್ ಸ್ಕ್ರಿಪ್ಟ್ ಅಲ್ಲ, ಸ್ಕ್ರಿಪ್ಟ್ ಇಲ್ಲಿ ಏನು ಸ್ಕ್ರಿಪ್ಟ್ ಇದೆ ಅಂತ ಗೊತ್ತು ಗೊತ್ತಿರೋದಿಲ್ವಲ್ಲ.
ಕಷ್ಟ ಇದೆ.
ಇದಾಗಿದೆ ಹೇಗೆ ಅಂತಂದರೆ ಸಾಂಗ್ ಸಿಂಗರ್ಗೆ ಮತ್ತು ಮ್ಯೂಸಿಕ್ ಡಿಪಾರ್ಟ್ಮೆಂಟ್ಗೆ ಅಷ್ಟೇ ಪೇ ಮಾಡಿದ್ದು. ಏನು ರೀಸನ್ ಏನಂದರೆ, ನಾನು ಪ್ರೀವಿಯಸ್ ಶಾರ್ಟ್ ಫಿಲ್ಮ್ ಮಾಡಬೇಕಿದ್ರೆ ಒಂದು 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 ಅಂದರೆ ಇದು ನೈಂಟಿ ಸ್ಟುಡಿಯೋಸಿಂದ ನನ್ನ ಫ್ರೆಂಡ್ ಅಜಯ್ ಅಂತ ಬಂದು ಅವನು ಪೇ ಮಾಡಿದ್ದ. ಆನಂತರ ಶೂಟಿಗೆ ಶಟರ್ ಸ್ಪೇಸ್ ಅನ್ನೋ ಪ್ರೊಡಕ್ಷನ್ ಇದೆ, ಮಂಜು ಸಾರಿ ಮಧುಸೂದನ್ ಜೆ ಅಂತ ಅವರು ಇದಕ್ಕೆ ಕ್ಯಾಮ್ರಾ ಮತ್ತು ಲೈಟ್ಸ್ ಕೊಲಾಬ್ರೇಟ್ ಆಗಿದ್ದು. ಆನಂತರ ನಾನು ಡೈರೆಕ್ಟ್ ನಾನು ಬರೆದು ಡೈರೆಕ್ಟ್ ಮಾಡಿರೋದು. ಲಿಕ್ವಿಡ್ ಸೋರ್ಸ್ ಎಲ್ಲ ನಾನು ನಾವುಗಳೇ, ನನ್ನ ನನ್ನ ಕೈಯಿಂದ ಎಷ್ಟು ಹಣ ಆಗುತ್ತಲ್ಲ, ಪೆಟ್ರೋಲು ಊಟ ತಿಂಡಿ ಅಷ್ಟೇ ನಾನು ಖರ್ಚು ಮಾಡಿರೋದು. ಇನ್ನು ಎಡಿಟ್ ಬಂದು ರಾಜೇಶ್ ಅಂತ, ನನ್ನ ಫಸ್ಟು ಶಾರ್ಟ್ ಫಿಲ್ಮ್ ಟ್ಯಾಕ್ಸಿಯಿಂದ ಇಲ್ಲಿವರೆಗೂ ಇದ್ದಾನೆ. ಮಧ್ಯೆ Sangama Samagama ಅನ್ನೋ ಶಾರ್ಟ್ ಫಿಲ್ಮ್ ಮತ್ತು ಟ್ರಾನ್ಸ್ಪರೆಂಟ್ ಅನ್ನೋ ಶಾರ್ಟ್ ಫಿಲ್ಮ್ ಬಿಟ್ಟರೆ ಇನ್ನೆಲ್ಲ ಅವನೇ ಎಡಿಟ್ ಮಾಡಿರೋದು. ಕುಶಾಲ್ ಅನ್ನೋನು ವಿ ಎಫ್ ಎಕ್ಸ್ ಮಾಡಿದ್ದು. ಸ್ಟೇಜೆಲ್ಲ ರಾಜೇಶ್ ರೆಡಿ ಮಾಡಿ ಕೊಟ್ಟ, ಆನಂತರ ತ್ರೀ ಡಿ ಮಾಡಿ ರೋಟೋ ಎಲ್ಲ ಮಾಡಿದ್ದು ಕುಶಾಲ್. ಅದು ಬಿಟ್ಟು ಇಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇದ್ದಾರೆ, ಪ್ರಜ್ವಲ್ ಮತ್ತು ಜಯಂತ್, ಪ್ರಜ್ವಲ್ ಜಯಂತ್ ಮತ್ತು ಹರ್ಷಿತ್ ಅಂತ. ಕಂಪ್ಲೀಟ್ ಸರ್ ಈ ಶಾರ್ಟ್ ಫಿಲ್ಮ್ದು ಬಡ್ಜೆಟ್ ನಾವು ಸ ಕ್ಯಾಲ್ಕುಲೇಟ್ ಮಾಡಿದ್ರೆ ಸಾಂಗ್ ಸಿಂಗರ್ ಪೇಮೆಂಟ್ ಮತ್ತು ಮ್ಯೂಸಿಕಲ್ ಅಂದರೆ ಮ್ಯೂಸಿಕ್ ಎಲ್ಲ ಸೇರಿ ಮತ್ತು ಇವಾಗ ಖರ್ಚಾಗಿರೋದೆಲ್ಲ ಸೇರಿ ನಲ್ವತ್ತು ಸಾವಿರ ಖರ್ಚಾಗಿಲ್ಲ ಸರ್. ಏನಕ್ಕೆ ಅಂದರೆ ನಾನು ತುಂಬ ಕ್ಲಿಯರ್ ಆಗಿದ್ದೆ. ನಾನು ಫಸ್ಟು ಶಾರ್ಟ್ ಫಿಲ್ಮಿಂದ ಅಂದರೆ ಎಲ್ಲ ಫಿಲ್ಮ್ ಮೇಕರ್ಸ್ಗೂ ಆಗ್ತಿರುತ್ತೆ, ಅಂದ್ ಒಂದಷ್ಟು ಪೇಮೆಂಟ್ಗಳು ಕ್ಲಿಯರ್ ಮಾಡೋಕೆ ಆಗಿರೋದಿಲ್ಲ. ಅಂದರೆ ಅದು ಅದಕ್ಕೊಂದಷ್ಟು ರೈವಲ್ರೀಸ್ ಇರುತ್ತೆ, ಒಂದಷ್ಟು ವರ್ಕ್ ಮಾಡೋಣ ಕೊಲಾಬ್ ಅಂತ ಬಂದು ಆನಂತರ ದುಡ್ಡು ಕೇಳಿರ್ತಾರೆ, ಅವರು ಕೊಡೋಕ್ಕಾಗಿರೋದಿಲ್ಲ. ಕೆಲವ್ರು ಕೊಡ್ತೀವಿ ಅಂತ ಹೇಳಿ ಕೂಡ ಆ ಟೈಮಲ್ಲಿ ನಾವೊಂದು ಬಡ್ಜೆಟ್ ಫಿಲ್ಮ್ಸ್ ಎಲ್ಲ ಬಡ್ಜೆಟ್ ಇಲ್ದಿರೋ ಟೈಮಲ್ಲೇ ಆಗೋದು. ಬಡ್ಜೆಟ್ ಇದ್ದರೆ ಸಿನಿಮಾ ಮಾಡೋಕೆ ಹೋಗ್ತೀವಲ್ವ. ಈ ಥರದ್ದೆಲ್ಲ ನೋಡಿ ನೋಡಿ ಅಂದರೆ ಒಳ್ಳೆ ಫ್ರೆಂಡ್ಶಿಪ್ಗಳು ಕೂಡ ಸ್ಪಾಯ್ಲ್ ಆಗಿರೋದು ನೋಡಿದ್ದೀನಿ. ಆ್ಯಂಡ್ ಇನ್ಫ್ಯಾಕ್ಟ್ ಅವ್ನು ಒಳ್ಳೆ ಟೆಕ್ನಿಷಿಯನ್ ಅಂತ ಹೇಳಿ ಅವ್ನಿಗೆ ಹಣ ಕೊಡೋಕ್ಕಾಗಿರೋದಿಲ್ಲ ಕಂಪ್ಲೀಟಾಗಿ, ಅವ್ನಿಗೊಂದು ಬೇಜಾರಿರುತ್ತೆ. ಮತ್ತು ಕರೆಯೋಕ್ಕೂ ಅಂದರೆ ಪಾಪ ಅವ್ನು ಬೇಜಾರಾಗಿದ್ದಾನೆ ಅಂತ ನಾನು ಕರೆಯೋಕೆ ಆಗಿರೋದಿಲ್ಲ. ನನ್ನ ಮೇಲೆ ಒಳ್ಳೆ ಒಂದೊಳ್ಳೆ ಟೆಕ್ನಿಷಿಯನ್ ಇಂಪ್ರೆಷನ್ ಇದ್ದು ಓಕೆ ಅವ್ನು ಹಣ ಕೊಟ್ಟಿಲ್ವಲ್ಲ ಅನ್ನೋ ಬೇಜಾರುಗಳಿರುತ್ತೆ. ಈ ಥರದ್ದು ಆಗಲೇಬಾರ್ದು ಅಂತೇಳಿ ಡೇ ಒನ್ ಯಾರೆಲ್ಲ ಕೊಲಾಬ್ರೇಟ್ ಆಗ್ತಿದ್ದಾರೆ ಬನ್ನಿ, ಹಣ ಇಲ್ಲ ಕೊಲಾಬ್ರೇಟ್ ಆಗೋಣ. ಏನಕ್ಕೆ ಅಂದರೆ ನಾನು ಪ್ರೀವಿಯಸ್ ಐದು ಕಂಟೆಂಟ್ ನೋಡಿ ಇದರಿಂದ ರೆವೆನ್ಯೂ ಏನೇನು ಬಂದಿದೆ, ನಾವು ಒಂದು ಸಾವಿರ ಹಾಕಿದ್ರೆ ಒಂದು ರೂಪಾಯಿ ಕೂಡ ಬರೋದಿಲ್ಲ ಸರ್. ಅಂದರೆ ಯಾರೋ ಸುಮ್ಮನೆ ಒಂದಷ್ಟು ಮಿಥ್ಯೆ ಇದು ಮಾಡ್ಬೋದು, ಸಾರಿ ಒಂದು ಲಕ್ಷದಲ್ಲಿ ಒಂದು ಸಾವಿರ ಕೂಡ ಬರೋದಿಲ್ಲ ಒಂದು ಟೈಮಿಗೆ. ಅಂದರೆ ಶಾರ್ಟ್ ಫಿಲ್ಮ್ ಅಂತ ಬಂದರೆ, ಮ್ಯೂಸಿಕಲ್ ವೀಡಿಯೋ ಅಂದರೆ ಒಂದು ಟೆನ್ ಪರ್ಸೆಂಟ್ ಜನ್ರೇಟ್ ಆಗ್ಬೋದು. ಅನ್ ಅಂದರೆ ಏನಕ್ಕೆ ಅಂದರೆ ನಾನು ಒಬ್ಬ ಫಿಲ್ಮ್ ಮೇಕರ್, ನಾನು ಮಾಡಿರೋ ಅಷ್ಟು ಯೂಟ್ಯೂಬ್ ಕಂಟೆಂಟ್ಗಳೇ ಥಿಯೇಟರ್ ಆಡಿಯನ್ಸಿಗೆ ಆಡಿಯನ್ಸ್ ಏನಿದಾರಲ್ಲ ಅವರಿಗಳಿಗೆ, ಅಂದರೆ ಬೇಸಿಕಲಿ ನನ್ನ ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡಿಕೊಂಡು ನಾನು ನೆಕ್ಸ್ಟ್ ಫೀಚರ್ ಫಿಲ್ಮ್ ಮಾಡಬೇಕಿದ್ರೆ, ಅಂದರೆ ನನ್ನ ಒಂದು ಸಿನಿಮಾ ಹಿಟ್ಟ ಶೋರ್ ಶಾಟ್ ನಾನು ಮಾಡೋ ಸಿನಿಮಾ ಹಿಟ್ಟಾಗುತ್ತೆ. ಆ ನಂತರ ಇವನೊಬ್ಬ ಒಳ್ಳೆ ಸಿನ್ ಫಿಲ್ಮ್ ಮೇಕರ್, ಇವ್ನ ಪ್ರೀವಿಯಸ್ ವರ್ಕ್ ಏನಿದೆ ಅಂತ ನೋಡಿದ್ರೆ ಆಗಲೇ ತುಂಬ ಯೂನಿಕಾಗಿ ಏನೋ ಮಾಡಿದ್ದಾನೆ ಅಂತ, ಏನೋ ಅದ್ಭುತ ಮಾಡಿಲ್ಲ ಅಂತಂದರೂ ಎಲ್ಲರಿಗಿಂತ ವಿಭಿನ್ನವಾಗಿ ಏನೋ ಮಾಡಿದ್ದಾನೆ ಅಂತ ಅನ್ ಅನ್ಕೊಬೇಕು. ತಿರ್ಗಾ ನಾನು ಫಸ್ಟೆಲ್ಲ ನಾನು ಅದು ಆ ಮಿತ್ತಲ್ಲಿದ್ದೆ. ಓಕೆ, ನಾನು thank you ಮಾಡಬೇಕಿದ್ರೆ ಶೈನ್ ಅವರು, ಶೈನ್ ಶೆಟ್ಟಿ ಅವ್ರು ಆ್ಯಕ್ಟ್ ಮಾಡಿದರು. ಮತ್ತು ಅದು ಸೆಕೆಂಡ್ ಕೋವಿಡ್ಗೂ ಮೊದಲು ಮಾಡಿದ್ದು. ಅವಾಗ ಯೂಟ್ಯೂಬ್ ಆಲ್ಗರಿದಮ್ ಬೇರೆ ಇತ್ತು, ಸ್ಪಾನ್ಸರ್ಸ್ ಯಾರಾದರೂ ಬರ್ತಾರೆ, ಒಂದು ಅಂದರೆ ಯೂಟ್ಯೂಬಿಂದ ಇಷ್ಟು ಜನ್ರೇಟ್ ಮಾಡ್ಬೋದು ಅನ್ನೋ ಥರ. ಆ್ಯಕ್ಚುಲಿ ಅದಾಗಲೇ ಇಲ್ಲ. ಇನ್ಫ್ಯಾಕ್ಟ್ ನನ್ನ ಕ್ಲೋಸ್ ಫ್ರೆಂಡೇ ಪ್ರೊಡ್ಯೂಸ್ ಮಾಡಿದ್ದು, ರಕ್ಷಿತ್ ಪ್ರಕಾಶ್ ಗೌಡ ಅಂತ. ಆ ನಂತರ ಇಬ್ಬರ ಮಧ್ಯೆ ಒಂದು ಮನಸ್ತಾಪನೆ ಬಂದಿದೆ, ಅಂದರೆ ಬಂದಿತ್ತು. ತಿರ್ಗಿ ಮಾಸ್ಕ್ ಅನ್ನೋದು ಅವನೇ ಪ್ರೊಡ್ಯೂಸ್ ಮಾಡಿದ್ದ. ನೆಕ್ಸ್ಟ್ ಹಾಸ್ಟೆಲ್ ಡೇಸ್ ಮಾಡಬೇಕಿದ್ರೆ ಓಕೆ, ಇದು ಮ್ಯೂಸಿಕಲ್ ವೀಡಿಯೋ, ಇದು ಮ್ಯೂಸ್ ಇದು ಮ್ಯೂಸಿಕಲ್ ವೀಡಿಯೋ ಇದರಿಂದ ಹಣ ಜನ್ರೇಟ್ ಆಗುತ್ತೆ ಅಂತ ಮಾಡಿದ್ದೆ. ಅದು ಐದು ಲ್ಯಾಂಗ್ವೇಜಲ್ಲಿ ಮಾಡಿದ್ವಿ, ಅದು ಕೂಡ ಬ್ಯಾಕ್ಫೈರ್ ಆಯಿತು. ಅಂದರೆ ಮಂಜುನಾಥ್ ಮಹಾಲಿಂಗು ಅಂತ ಪ್ರೊಡ್ಯೂಸ್ ಮಾಡಿದ್ದು. ಇದು ಇದು ನಾನು ಟ್ಯಾಕ್ಸಿ ನನ್ನ ಫಸ್ಟ್ ಶಾರ್ಟ್ ಫಿಲ್ಮ್ ನಾನು ನಾವೇ ಪ್ರೊಡ್ಯೂಸ್ ಮಾಡ್ಕೊಂಡಿದ್ದು. ಟ್ರಾನ್ಸ್ಪರೆಂಟ್ ಕೂಡ ಆಲ್ಮೋಸ್ಟ್ ನಾವೇ, ನಾ ಇಡೀ ಟೀಮ್ ಒಂದಷ್ಟು ಹಣ ಹಾಕಿ, ಪ್ರೊಡ್ಯೂಸರ್ ಅಂತ ಒಬ್ಬರೇ ಹೆಸರು ಹಾಕಿದ್ರು ಕೂಡ ತುಂಬ ಜನರ ಕಾಂಟ್ರಿಬ್ಯೂಷನ್ ಇತ್ತು. ಅದೆರಡು ಎಫೆಕ್ಟ್ ಆಗಿಲ್ಲ ಏನಕ್ಕೆ ನಮ್ಮ ನಮ್ಮದೇ ದುಡ್ಡಲ್ವ, ನಾವು ದುಡ್ಡುಗೋಸ್ಕರ ಮಾಡೇ ಇಲ್ಲ. ಆದರೆ ನಾವು ಟ್ಯಾಂಕಿಂದ ಹಣ ಏನು ಜನ್ರೇಟ್ ಆಗುತ್ತೆ ಅಂತ ಆಲ್ಗರಿದಮ್ ಎಲ್ಲ ಚೆಕ್ ಮಾಡಿದ್ವಲ್ಲ, ಅದು ವರ್ಕೇ ಆಗಿಲ್ಲ. ಅದರಿಂದ ಒಂದಷ್ಟು ಫ್ರೆಂಡ್ಶಿಪ್ಗಳು ಭಿನ್ನಾಭಿಪ್ರಾಯಗಳು ಬಂದೇ ಬರುತ್ತೆ. ಇವೊಂದು ಎಷ್ಟೇ ಒಳ್ಳೆ ಫ್ರೆಂಡ್ಶಿಪ್ ಇದ್ದರೂ ಹಣ ಅಂತ ಬಂದರೆ ಕ್ಲೋಸ್ ಫ್ರೆಂಡ್ಸ್ ಕೂಡ ರೈವಲ್ರೀಸ್ ಅಂದರೆ ಎನಿಮೀಸ್ ಆಗೋದಿದೆಯಲ್ಲ, ಈ ಸಲ ಆಗಲೇಬಾರ್ದು. ನಾನು ಯಾರೇ ಬಂದು ಕೊಲಾಬ್ರೇಟ್ ಆಗ್ತಿದ್ರು ದುಡ್ಡಿಲ್ಲ, ಏನಕ್ಕೆ ಅಂದರೆ ನನಗೆ ದುಡ್ಡು ಬರೋದಿಲ್ಲ. ಓಕೆ, ನನಗೆ ದುಡ್ಡು ಬಂದಾಗ ನೀನು ಕೇಳು, ಕೊಡ್ತೀನಿ ನಿನಗೆ. ಓವರಾಲ್ ಅಂದರೆ ಇದು ಇದ್ರ ಈ ಈ ಕಂಟೆಂಟ್ದು ಕ್ಯಾಮ್ರಾಮ್ಯಾನ್ ಬಂದು ಸಚಿನ್ ಅಂತ ಮತ್ತು ಹರ್ಷಿತ್ ಅಂತ. ಈ ಚಾನಲ್ ದೃಷ್ಟಿ ರೆಕಾರ್ಡ್ಸ್ ಅನ್ನೋ ಯೂಟ್ಯೂಬ್ ಚಾನಲ್ ರಿಲೀಸ್ ಮಾಡಿದ್ವಿ. ಇದು ಸಚಿನ್ದ ಯೂಟ್ಯೂಬ್ ಚಾನಲ್, ಅದು ಬೇಸಿಕಲಿ ನಮ್ಮ ಚಾನಲ್ ಥರನೇ. ಅದರಿಂದ ಈ ಪ್ರೀವಿಯಸ್ ಶಾರ್ಟ್ ಫಿಲ್ಮ್ ಏನು ರಿಲೀಸ್ ಆಗಿದೆಯಲ್ಲ ಆ ಯೂಟ್ಯೂಬ್ ಚಾನಲಿಂದ ಇಲ್ಲಿಗೆ ಎನ್ ಒ ಸಿ ಎಲ್ಲ ತಂದು ಒಂದಷ್ಟು ಕ್ರೈಸಿಸ್ಗಳಿದ್ರು, ಇಲ್ಲಿ ಏನು ಪ್ರಾಬ್ಲಮ್ ಆಗೋದಿಲ್ಲ ರಿಲೀಸ್ ಮಾಡೋಣ ಅಂತ. ಇಲ್ಲಿ ಏನಿದ್ರು ಟ್ರಾನ್ಸ್ಪರೆಂಟಾಗಿ ಬರುತ್ತೆ ನಮಗೆ ಏನು ರೆವೆನ್ಯೂ ಜನ್ರೇಟ್ ಆಗಿದೆ ಅಂತ. ತಿರುಗಿ ಎಲ್ಲ ಆಡಿಯೋ ಲೇಬಲ್ಗಳಲ್ಲೂ ಈ ಸಾಂಗ್ ಅವೈಲೇಬಲ್ ಇದೆ. ಸೊ ಇದರಿಂದ ಒಂದಷ್ಟು ಹಣ ಬರುತ್ತೆ, ಬಂದಾಗ ಶೇರ್ ಮಾಡೋಣ. ಫಸ್ಟ್ ಇರೋದೇನಂದರೆ ಅಜಯ್ ಮ್ಯೂಸಿಕಲ್ ವೀಡಿಯೋ ಅನ್ನೋ ಮ್ಯೂಸಿಕ್ಗೆ ಮತ್ತು ಸಿಂಗರ್ಗೆ ಪೇ ಮಾಡಿದ್ದಾನೆ, ಅವ್ನು ವಾಪಸ್ ಹಣ ಹೋಗ್ಬೇಕು. ನೆಕ್ಸ್ಟ್ ಮಧು ಅಣ್ಣ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಅವ್ರ ಕ್ಯಾಮ್ರಾ ಮತ್ತು ಲೈಟ್ಸ್, ಅವ್ರಿಗೆ ಹಣ ಹೋಗ್ಬೇಕು ಬಂದರೆ. ಆ ನಂತರ ನನ್ನ ಲಾಸ್ಟ್ ಪ್ರಿಯಾರಿಟಿ, ನಾನು ಡೈರೆಕ್ಟ್ ಮಾಡಿದ್ದೀನ, ನನ್ನ ಕೈಯಿಂದ ಹಣ ಹೋಗಿದ್ದೆ last priority. Next V F X ಇದೆಯಾ, ಕ್ಯಾಮ್ರಾದು ಪರವಾಗಿಲ್ಲ, ಸಚಿನ್ ಅಂದರೆ ನನ್ನ ನನ್ನ ವಿಷಯ ನನ್ನ ನನ್ನ ಸಚಿನ್ ಆಲ್ಮೋಸ್ಟ್ ಒಂದೇ ಅನ್ನೋ ಥರ ನಾವುಗಳು. ಓಕೆ, ನೆಕ್ಸ್ಟ್ ವಿ ಎಫ್ ಎಕ್ಸ್ಗೆ ಓಕೆ, ನೆಕ್ಸ್ಟ್ ಪ್ರಿಯಾರಿಟಿ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಸ್ವಲ್ಪ ಪೇ ಮಾಡಬೇಕು, ನೆಕ್ಸ್ಟು ಎಡಿಟರ್ಗೆ, ಆ ನಂತರ ಸಚಿನ್, ಸಚಿನ್ ನಂತರ ನಾನು ತೊಗೊಳ್ಳೋದು ಅಂತ ಈ ಟರ್ಮ್ಸಲ್ಲೆಲ್ಲ ಮಾತಾಡಿ ತುಂಬ ಕ್ಲಿಯರ್ ಆಗಿದ್ವಿ. ಅವ್ರಿಗೆಲ್ಲ ಏನಂದರೆ ಹಣ ಓಕೆ ನೀವು ಮಾಡ್ತಿದ್ದೀರಾ ಅಂದರೆ ಒಳ್ಳೆ ಕಂಟೆಂಟ್ ಮಾಡ್ತೀರಾ, ದುಡ್ಡೇ ಬೇಡ ಅಂತ. ಅದು ಇದ್ರ ಹೆಲ್ಪ್ ಆಗಿದ್ದು ನನ್ನ ಪ್ರೀವಿಯಸ್ ಕಂಟೆಂಟಿಂದಾನೆ. ಆದರೆ ಆ ಪ್ರೀವಿಯಸ್ ಕಂಟೆಂಟ್ಗಳು ಮಾಡೋನಾಗ ಅನ್ಭೋಗ್ಸಿರೋ ಕಷ್ಟಗಳಿದೆಯಲ್ಲ, ಅದು ಅಂದರೆ ನನಗಷ್ಟೇ ಗೊತ್ತು. ಒಂದಷ್ಟು ಒಳ್ಳೆ ಫ್ರೆಂಡ್ಶಿಪ್ಗಳೆಲ್ಲ ಹಾಳಾಗಿದೆ.
ಹಣ ವಿಷಯ ಅಂತ ಬಂದಾಗ ತಿರ್ಗಾ ಸರ್ ಪ್ರೊಡಕ್ಷನ್ ಅಂತ ಇದೆಯಲ್ಲ, ಯೂಟ್ಯೂಬ್ ಕಂಟೆಂಟ್ಗಳನ್ನ ಪ್ರೊಡ್ಯೂಸ್ ಮಾಡೋಕೆ ಬರೋರೇ ಬರೋದೇ ದೊಡ್ಡ ವಿಷಯ. ಅದ್ರ ಮೇಲೆ ನಾನು ರಕ್ಷಿತ್ ಮತ್ತು ಮನೋಜ್ ಸೊ ಮಂಜುಣ್ಣನ ಹೆಸರು ಎಂತಕ್ಕೆ ತೊಗೊಂಡೆ ಅಂದರೆ, ಅಂದರೆ ಅವರಿಬ್ಬರು ನನ್ಗೆ ತುಂಬ ಕ್ಲೋಸ್. ಅಂದರೆ ನನ್ನ ಹಾಸ್ಟೆಲ್, ನಾನು ಹಾಸ್ಟೆಲಲ್ಲಿ ಓದಿದ್ದು, ಹಾಸ್ಟೆಲ್ ಡೇಸ್ ಮಾಡಿದ್ದು ಕೂಡ ನನ್ನ ಹಾಸ್ಟೆಲಲ್ಲೇ, ಅವರು ಸೀನಿಯರ್ ಅವರು, ರಕ್ಷಿತ್ ನನ್ನ ಫ್ರೆಂಡು. ನಾನು ಇವತ್ತುವರೆಗೂ ವರ್ಕ್ ಮಾಡಿರೋ ಎಲ್ಲ ಕನ್ ಕಂಟೆಂಟ್ಗಳಲ್ಲಿ ಬೆಸ್ಟ್ ಪ್ರೊಡ್ಯೂಸರ್ಸ್ ಅವರಿಬ್ಬರೇ. ನೀಟಾಗಿ ನಡ್ಸ್ಕೊಂಡಿದ್ದಿದೆಯಲ್ಲ, ಅಂದರೆ ರಿಸಲ್ಟ್ ಸೆಕೆಂಡ್ರಿ. ಅಂದರೆ ನೀವು ನನ್ನ ಶಾರ್ಟ್ ಫಿಲ್ಮ್ ನೋಡಿದಾಗ ನಿಮ್ಗೆ ಅಂತ ಓಕೆ ತುಂಬ ಒಳ್ಳೆ ಚೆನ್ನಾಗಿ ಮಾಡಿದ್ದೀರಾ ಅಂತ. ನಾನು ವ್ಯೂಸ್ಗೆ ಬಾದರ್ ಮಾಡಿಲ್ಲ ಅವಾಗ.
ಮೇಕಿಂಗ್
ಅಂದರೆ ನನ್ನ ಪೋರ್ಟ್ಫೋಲಿಯೋ ಬಿಲ್ಡ್ ಆಯಿತು. ಆದರೆ ಅವ್ರಿಗಿಂತ ಅವ್ರು ಇದರಿಂದ ಕೈಯಿಂದ ಹಣ ಹೋಯ್ತೆ ಹೊರತು ಹಣ ಏನು ಬಂದಿಲ್ಲ. ಆದರೆ ಅವ್ರು ನಡ್ಸ್ಕೊಂಡಿದ್ದಿದೆಯಲ್ಲ, ಅಂದರೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ನಡ್ಸ್ಕೊಳ್ಳೋದಿದೆಯಲ್ಲ, ಮಂಜು ಸರ್ ಅಂದರೆ ರಕ್ಷಿತ್, ನಾನು ರಕ್ಷಿತ್ ಅಟ್ಲೀಸ್ಟ್ ಜಗಳ ಕ್ಲೋಸ್ ಫ್ರೆಂಡ್ಸ್. ಅಂದರೆ ದುಡ್ಡು ವಿಷಯ ಅಲ್ಲ ಅಂದರೆ ಸುಮ್ಮನೆ ಜಗಳ ಮಾಡ್ಕೊತಿರ್ತೀವಿ ಏನು ಏನಕ್ಕಾದರೂ. ಆದರೆ ಮಂಜು ಸರ್ ಇವತ್ತುವರೆಗೂ ಒಂದು ಸಲ ವಾಯ್ಸ್ ಕೂಡ ರೈಸ್ ಮಾಡಿಲ್ಲ. ಈ ಒಂದು ಹಾಸ್ಟೆಲ್ ಡೇಸ್ ರಿಲೀಸ್ ಆಗಿದೆ, ಅದರಿಂದ ಬಂದಿರೋದು ಪೀನಟ್ಸ್ ಆಗಿದೆ, ತುಂಬ ಇನ್ವೆಸ್ಟ್ ಮಾಡಿದ್ದೀವಿ, ಐದು ಲ್ಯಾಂಗ್ವೇಜ್. ಆದರೂ ತಿರ್ಗಾ ಮಧುವಣ ಅಂತ ಇದ್ದಾರಲ್ಲ ಅವರು ಅವರು ಅಷ್ಟೇ ಶಟರ್ ಸ್ಪೇಸ್. ನಾನೆಲ್ಲ ಪ್ರಾಜೆಕ್ಟ್ ಹಾಸ್ಟೆಲ್ ಡೇಸ್ ಬಿಟ್ಟು, ಹಾಸ್ಟೆಲ್ ಡೇಸ್ ದೊಡ್ಡ ಕ್ಯಾಮ್ರಾ ತಂದು ತಂದಿದ್ವಿ, ಅದು ಬಿಟ್ಟು ಇನ್ನೆಲ್ಲ ಪ್ರಾಜೆಕ್ಟ್ಗೂ ಅವ್ರು ಕೊಲಾಬ್ರೇಟ್ ಆಗಿದ್ದಾರೆ. ಏನಂದರೆ ಒಮ್ಮೆ ನೀನೇನೋ ಆಗ್ತೀಯಾ ಅಲ್ಲಿವರೆಗೂ ನನ್ನ ಸಪೋರ್ಟ್ ಇರುತ್ತೆ ಅನ್ನೋ ಥರ ಅವರು ಕ್ಯಾಮ್ರಾ ಲೈಟ್ಸ್ ಎಲ್ಲ ಕೊಟ್ಟು.
ಈಗ ಒಂದಷ್ಟು ಈ ಥರ ಎಲ್ಲ ಮಾಡ್ತಾ ಇದ್ರೆ ಒಂದಷ್ಟು ಯೂನಿಕ್ ಆಗಿರಬೇಕು, ನಾನು ಏನು ಅನ್ನೋ ತೋರಿಸ್ಬೇಕು ಅಂತ ಒಂದು ರಿಜಿಸ್ಟರ್ ಆಗಬೇಕು, Prasad Kanteerava ರಿಜಿಸ್ಟರ್ ಆಗಬೇಕು. ಸೊ ಏನಿದೆ ನಿಮ್ಮ ಡ್ರೀಮ್, ಏನಿದೆ ಫ್ಯೂಚರಲ್ಲಿ ಏನೇನು ಮಾಡಬೇಕು ಏನು ಅಂತ ಹೇಳೋದು?
ಅಂದರೆ ಡ್ರೀಮ್ ಅಂದರೆ ಸರ್ ನನ್ನ ನನ್ನ ಸಿನಿಮಾನೇ ಜೀವನ. ಅಂದರೆ ಫ್ಯಾಮಿಲಿಯಲ್ಲೂ ತೊಗೊಂಡಿರೋ ರಿಸ್ಕ್ಗಳು ಬೇರೆ ಬೇರೆಯೇ ಇರುತ್ತೆ. ಒಂದು ನನ್ನ ತಂದೆ ಒಂದು ಬಿಸ್ನೆಸ್ ಮಾಡ್ತಿದ್ರು, ನಾನು ಅದನ್ನು ಬಿಟ್ಟು ಇಲ್ಲಿಗೆ ಬಂದಾಗ ಇದೆಯಲ್ಲ ಕಂಪ್ಲೀಟ್ ಫಿಲ್ಮ್ ಮೇಕಿಂಗೇ ತಲೆಯಲ್ಲಿರೋದು. ಅಂದರೆ ನನಗೆ ಸಿನಿಮಾ ಪಾರ್ಟ್ ಆಫ್ ಲೈಫ್ ಅಲ್ವಲ್ಲ, ನನ್ನ ಜೀವನನೇ ಸಿನಿಮಾ ಅನ್ನೋದಿದೆ.
Cinema.
ನನ್ನ ತಲೆಯಲ್ಲಿ ಒಂದು ಹತ್ತು ಕತೆ ಇದೆ ಸರ್ ಟೋಟಲ್. ಇವಾಗ ಬರ್ಕೊಂಡಿರೋದು ಮೂರು ಕತೆ ಕಂಪ್ಲೀಟ್ ಇದೆ. ಎರಡು ಅಂದರೆ ಸ್ಕ್ರೀನ್ ಪ್ಲೇ ವೈಸಲ್ಲಿ ಬೌಂಡೆಡ್ ಬೌಂಡ್ ಆಗಿರೋದೇ ಎರಡು ಸ್ಕ್ರಿಪ್ಟ್ ಇದೆ, ಸ್ಟಿಚ್ ಆಗಿರೋದು ಒಂದು ಸ್ಕ್ರಿಪ್ಟ್ ಇದೆ, ಡೈಲಾಗ್ ವರ್ಷನ್ ಕಂಪ್ಲೀಟ್ ಆಗಿರೋದು ಎರಡು ಸ್ಕ್ರಿಪ್ಟಲ್ಲಿ ಒಂದು ಸ್ಕ್ರಿಪ್ಟ್. ಈ ಮೂರು ಸಿನಿಮಾ ಮಾಡಿ ಹೋದರೂ ಸಾಕು ನನಗೇನಾದರೆ. ಕ್ವಾಂಟಿಟಿ ಆಫ್ ಫಿಲ್ಮ್ಸಲ್ಲಿ ನಂಬಿಕೆನೇ ಇಲ್ಲ, ಕ್ವಾಲಿಟಿ ಆಫ್ ಫಿಲ್ಮ್ ಮೇಕಿಂಗ್ಸ್. ಅಂದರೆ ಹತ್ತಿರೋದ್ರ ಬದಲು ಒಂದೇ ಇರು ಅಂತಾರಲ್ಲ, ಆದರೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ರು ಸಾಕು. ತಿರುಗಿ ಇವಾಗ ಬರ್ದಿರೋ ಸಿನಿಮಾ ರಿಲೀಸ್ ಆದರೆ ಇಡೀ ಕರ್ನಾಟಕ ನನ್ನ ಬಗ್ಗೆ ಒಂದು ಪ್ರೌಡ್ ಆಗಿರ್ತಾರೆ, ನಮ್ಮೊಂದೊಂದು ಒಳ್ಳೆ ಸಿನಿಮಾ ಮಾಡ್ದೆ ಅಂತ.
Yes, super. And ಒಂದು ಹೇಳಿದ್ರಿ ಏನೋ ಒಂದು ಬರಬೇಕು, ಒಂದು ವಿಡಿಯೋ ತೋರಿಸ್ಬೇಕು ಹಂಗೆ ಹಿಂಗೆ ಅಂತ ತೋರಿಸಿದ್ರೆ ನನಗೂ ಕೂಡ ಖುಷಿ ಆಯಿತು, ಇಷ್ಟ ಆಯಿತು.
ಹಾಂ, ಇಷ್ಟ ಆಯ್ತಾ?
ಆ್ಯಂಡ್ ಆಡಿಯನ್ಸ್ಗೂ ಕೂಡ ಹೇಳ್ಬಿಡೋಣ ಅಲ್ವಾ?
ಹಾಂ ಸರ್.
ಎಲ್ ನೀವು ಹೇಳ್ಬಿಡಿ ಹಿಂಗೆ ಹಿಂಗೆ.
ಹಾಂ ಸಕ್ ಓಕೆ. Sangama Samagama puppet musical video, ಪಪೆಟ್ಸ್ನ ಇಟ್ಟು ನಾವು ನಮ್ಮದೇ ಕಲ್ಚರ್ನ ಎಕ್ಸ್ಪ್ಲೋರ್ ಮಾಡಿ ಒಂದು ಸಾಂಗ್ ಮಾಡಿದ್ದೀವಿ. ನಾನೊಂದು ಅಶೂರ್ ಮಾಡ್ತೀನಿ, ನೀವು ಒಮ್ಮೆ ಯೂಟ್ಯೂಬಲ್ಲೆಲ್ಲ ಚೆಕ್ ಮಾಡಿದ್ರೆ ಈ ಥರದೊಂದು ಕಂಟೆಂಟ್ ಇರೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಏನೋ ಕ್ರಿಯೇಟ್ ಮಾಡಿದ್ದೀವಿ ಅಂತಲ್ಲ, ಇರೋದನ್ನ ನೀಟಾಗಿ ಯುಟಿಲೈಸ್ ಮಾಡಿದ್ದೀವಿ.
ದೃಷ್ಟಿ ರೆಕಾರ್ಡ್ಸ್ ಯೂಟ್ಯೂಬ್ ಚಾನಲಲ್ಲಿ ಕಂಟೆಂಟ್ ಇದೆ. ಆನಂತರ ನೀವು ಸಾಂಗ್ ಕೂಡ ಕೇಳ್ಬೋದು. ನೂರೈವತ್ತು ಅಂದರೆ ಪ್ಲ್ಯಾಟ್ಫಾರ್ಮ್ಸ್, ಆಡಿಯೋ ಪ್ಲ್ಯಾಟ್ಫಾರ್ಮ್ಸ್ ಏನಿದೆ ಎಲ್ಲ ಕಡೆ Sangama Samagama ಸಾಂಗ್ ಅಂತ ನೀವು ಸರ್ಚ್ ಮಾಡಿದ್ರೆ ಬರುತ್ತೆ. ನೋಡಿ, ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. ಆನಂತರ ನನ್ನ ಪ್ರೀವಿಯಸ್ ಕಂಟೆಂಟ್ಗಳು, ಟ್ಯಾಕ್ಸಿ ಅಂತ ಒಂದು ಶಾರ್ಟ್ ಫಿಲ್ಮ್ ಇದೆ, ಟ್ರಾನ್ಸ್ಪರೆಂಟ್ ಅಂತ ಒಂದು ಶಾರ್ಟ್ ಫಿಲ್ಮ್ ಇದೆ, ಮಾಸ್ಕ್ ಅಂತ ಒಂದು ಶಾರ್ಟ್ ಫಿಲ್ಮ್ ಇದೆ, thank you ಅಂತ ಒಂದು ಶಾರ್ಟ್ ಫಿಲ್ಮ್ ಇದೆ, Sangama Samagama ಅಂತಲೇ ಒಂದು ಶಾರ್ಟ್ ಫಿಲ್ಮ್ ಇದೆ, ಹಾಸ್ಟೆಲ್ ಡೇಸ್ ಅಂತ ಒಂದು ಮ್ಯೂಸಿಕಲ್ ವಿಡಿಯೋ ಇದೆ. ಎಲ್ಲನೂ ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಶೇರ್ ಮಾಡಿ. Thank you.
And thank you, ನಮಗೂ ಕರೆದು ಒಂದು ಒಳ್ಳೆ ವಿಡಿಯೋ ತೋರಿಸಿದ್ರಿ, ಹೋಗ್ತಾ ಇರ್ಬೇಕಾದ್ರೆ ಸಿಕ್ಕಿದ್ವಿ. ಆ್ಯಂಡ್ thank you. And ನಿಮ್ಮೆಲ್ಲ ಮುಂದಿನ ಎಲ್ಲ ಪ್ರಾಜೆಕ್ಟ್ಗೂ ಒಳ್ಳೇದಾಗಲಿ.
Thank you so much.
S, ನೋಡಿದ್ರಲ್ಲ, ಇವಾಗ ನೀವು ಕೂಡ ಈ ಒಂದು ವಿಡಿಯೋನ ನೋಡಬೇಕು ಅಂತಂದರೆ ಪ್ರಸಾದ್ ಹೇಳ್ದಂಗೆ Sangama Samagama ಈ ಒಂದು ಅಷ್ಟು ಟೈಪ್ ಮಾಡಿದ್ರೆ ಸಾಕು ಯೂಟ್ಯೂಬಲ್ಲಿ ನಿಮ್ಗೆ ಆ ಸಾಂಗೇ ಬಂದ್ಬಿಡುತ್ತೆ.
Thank you so much.
ಸೊ ನೀವು ಕೂಡ ಈ ಒಂದು ಪಪೆಟ್ ಶೋನ ಹಳೇ ಯಾವಾಗಲೂ ಒಂದ್ಸರಿ ಡಿ ಡಿ ಚಂದನದಲ್ಲಿ ನೋಡಿದ್ದೆ ಅಂತಂದರೆ ಮತ್ತೆ ನೋಡಬೇಕು ಅಂತಂದರೆ ವಿಡಿಯೋ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಆ್ಯಂಡ್ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.